ಸೊ ನಾಗರಾಜ್ ಅವರೇ, ಈಗ ಲಾಸ್ಟ್ ಎಪಿಸೋಡ್ನಲ್ಲಿ ನಾವು ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ವಿ. ಈ ಪ್ರಮೋಷನ್ ವಿಚಾರ ಇರ್ಬೋದು, ಕ್ರೌಡ್ ಪುಲ್ಲಿಂಗ್ ವಿಚಾರ ಇರ್ಬೋದು, ಹೀಗೆ ಹಲವಾರು ವಿಚಾರಗಳ ಬಗ್ಗೆ ಮಾತಾಡಿದ್ವಿ. ಇನ್ನೊಂದು ನಾನು ನಿಮ್ಮನ್ನು ಕೇಳಬೇಕು. ಈಗ ನೀವು because ಈಗ ಪಬ್ಲಿಸಿಟಿ ಅಂತ ಹೇಳಿದಾಗ ಈಗ ಒಂದು ಕಾಲ ಪತ್ರಿಕೆ ಇತ್ತು, ಟಿವಿಗಳಿತ್ತು, ಆಟೋ ಪಬ್ಲಿಸಿಟಿ, ಬಸ್ ಹಿಂದ್ಗಡೆ ಅನ್ಸೋದು, ಇದೆಲ್ಲ ಒಂದು ಕಾಮನ್ ವೇ ಆಫ್ ಒಂದು ಟ್ರೆಡಿಷನಲ್ ಮೆಥಡ್ ಆಫ್ ಪಬ್ಲಿಸಿಟಿ. ಈಗ ಸಾಕಷ್ಟು ಯೂಟ್ಯೂಬರ್ಸ್ಗಳು ಉಟ್ಕೊಂಡಿದ್ದಾರೆ. ಅಫ್ಕೋರ್ಸ್ ಅದು ಕೂಡ ಈಗಿನ ಕಾಲಕ್ಕೆ ಅಗತ್ಯ ಇದೆ. ಬಟ್ ಆಟೋ ಪಬ್ಲಿಸಿಟಿ ಅಂತ ಹೇಳಿದಾಗ ಒಂದು ಕಾಲದಲ್ಲಿ ಬರೀ Auto Nagaraj ಅನ್ನೋದೇ ಇತ್ತು. ಈಗ ನಿಮಗೆ ಸಾಕಷ್ಟು ಕಾಂಪಿಟೇಟರ್ಸ್ ಉಟ್ಕೊಂಡಿದ್ದಾರೆ. ನಿಮಗೆ ಇವರು ಯಾವ ರೀತಿ ಈಗ ಎಫೆಕ್ಟ್ ಆಗ್ತದೆ? Because ಈಗ ಆಗಲೇ ಕನ್ನಡ ಚಿತ್ರರಂಗ ಬೇರೆ ಬೇರೆ ರೀತಿಯಲ್ಲಿ ಒಂದು ಕಷ್ಟಗಳನ್ನು ಅನುಭವಿಸ್ತಾ ಇದೆ. ಸೊ ಪಬ್ಲಿಸಿಟಿ ನೀವೊಂದು ಟ್ರೆಡಿಷನಲ್ ಮೆಥಡಲ್ಲಿ ಮಾಡ್ಕೊಂಡು ಬಂದಿರೋ, ತುಂಬ ಜೆನ್ವಿನ್ ಆಗಿ ಮಾಡ್ತಾ ಇದ್ದೀರಾ ಅನ್ನೋದನ್ನ ನೀವು ಪ್ರೊಡ್ಯೂಸರ್ಗೆ ಯಾವ ರೀತಿ ತೋರಿಸ್ಕೊಡ್ತಿದ್ದೀರಾ, ಜೊತೆಗೆ ನಿಮಗೆ ಅದರಿಂದ ಯಾವ ರೀತಿ ಎಫೆಕ್ಟ್ ಆಗ್ತಾ ಇದೆ? ಬೇರೆ ಒಂದು ನಿಮಗೊಂದು ಕಾಂಪಿಟೇಟರ್ ಉಟ್ಕೊಂಡಿರೋ, because ಅವ್ರು ಕ್ವಾಲಿಟಿ ಕೊಡ್ತಾರೋ ಅಥವಾ ಏನು ಕೊಡ್ತಾರೋ ನಿಮಗೂ ಗೊತ್ತಿಲ್ಲ, ಬಟ್ ಅಪ್ರೋಚ್ ಮಾತ್ರ ಅವ್ರದ್ದು ಹೇಗಿರುತ್ತೆ, ಸರ್ ನಾನು ಆಟೋ ಪಬ್ಲಿಸಿಟಿ ಮಾಡ್ತೀನಿ ಸರ್, 10,000 ಅಥವಾ 5,000 ಅಥವಾ 2,000 ಆಟೋ ಟಕಾಟಕ್ ಮಾಡಿಬಿಡ್ತೇನೆ ಸರ್, ಸಿಕ್ಕಾಪಟ್ಟೆ ರೀಚ್ ಆಗುತ್ತೆ ಅಂತ ಕಾಲ್ಗಳಂತೂ ಬರ್ತಾ ಇರುತ್ತೆ. Auto Nagaraj ಅವರನ್ನ ಕನ್ನಡ ಇಂಡಸ್ಟ್ರಿ ಕರೆಸ್ಕೊಂಡ್ರೆ ಬೇರೆ ನಾಗರಾಜ್ಗಳು ಅವರೇ ಆಗಿ ಅಪ್ರೋಚ್ ಆಗ್ತಾರೆ. ಸೊ ಹೇಗೆ ಇದನ್ನ ನೀವು ಈಗ ಹೇಗೆ ಇದನ್ನ ಫೇಸ್ ಮಾಡ್ತಾ ಇದ್ದೀರಾ?
ಮೇಡಮ್, ನಾನು ಒಬ್ಬ ಆಟೋ ಚಾಲಕನಾಗಿ, ಒಬ್ಬ ಕಲಾವಿದ ಆಗಿ, ನಾನು ಕಲಾವಿದ ಆಗಬೇಕು ಅಂತ ಬಂದಾಗ ಜೀವನ ಮಾಡೋದು ಏನು ಅಂದ್ಕೊಂಡಾಗ ಕಲಾವಿದ ಆದರೆ ನನ್ನ ಲೈಫ್ ಇಲ್ಲ ಅಂತೇಳಿ ಆಟೋನ ನಾನು ಆಯ್ಕೆ ಮಾಡಿಕೊಂಡೆ ಜೀವನಕ್ಕೆ. ಆಟೋ ಓಡಿಸ್ಕೊಂಡು ನಾನು ಏನಾದರೂ ಮಾಡ್ಬೋದಲ್ಲ ಅಂತೇಳಿ ಅಲ್ಲಿಂದ ನಾನು ಆಟೋ ಶೌರ್ಯ ಸಿನಿಮಾದಿಂದ ಆಟೋ ಪ್ರಮೋಷನ್ ಸ್ಟಾರ್ಟ್ ಮಾಡ್ಕೊಂಡ್ಬಂದೆ. ಸೊ ನನಗಿಂತ ಮುಂಚೆ ಯಾರೊಬ್ಬರು ಮಾಡ್ತಾಯಿದ್ರು, ಅಂದರೆ ಅವರ ಮೊದಲೆಲ್ಲ ಸಣ್ಣದ ಸ್ಟಿಕ್ಕರ್ ಇರ್ತಿತ್ತು, ಮಾಡ್ತಾಯಿದ್ರು. ಅದಾದಮೇಲೆ ಶೌರ್ಯದಿಂದ ನಾನು ಮಾಡ್ಕೊಂಬರ್ತಿದ್ದೀನಿ. ಸೊ ಈಗ ಸಿನಿಮಾ, ಈಗ ನೀವು ಪೇಪರ್ಲಿ ಹಾಕ್ತೀರಾ, ಮೀಡಿಯಾಗೆ ಹಾಕ್ತೀರಾ, ಆಟೋದಲ್ಲಿ ಹಾಕ್ತೀರಾ, ಬಸ್ಸಲ್ಲಿ ಹಾಕ್ತೀರಾ, ಹೋಲ್ಡಿಂಗ್ಸ್ ಹಾಕ್ತೀರಾ, ಎಲ್ಲ ಹಾಕ್ತೀರಾ. ಸಿನಿಮಾಗೆ ಎಂಥ ಹೀರೋ ಆದ್ರೂ ಸಿನಿಮಾಗೆ ಪ್ರಚಾರ ಬೇಕೇ ಬೇಕು. ಸಿನಿಮಾ ಚೆನ್ನಾಗಿದ್ರೆ ಪ್ರಚಾರನೇ ಬೇಕಿಲ್ಲ. ಆದರೆ ಸಿನಿಮಾ ಥಿಯೇಟ್ರಿಗೆ ಬಂದಿದೆ ಅಂತ ಅಂದರೆ ಶಾರುಖ್ ಖಾನ್ ಸಿನಿಮಾಗೂ ಬೇಕು, ಅಮೀರ್ ಖಾನ್ ಸಿನಿಮಾಗೂ ಬೇಕು, ದರ್ಶನ್ ಸರ್ ಸಿನಿಮಾಗೂ ಬೇಕು. ಹಾಗಾಗಿ ಪ್ರಚಾರ ಬೇಕೇ. ಪ್ರಚಾರ ಹೆಂಗೆ ಮಾಡೋದು ಅಂತಂದಾಗ ಆಟೋ ಪಬ್ಲಿಸಿಟಿ ಚೆನ್ನಾಗಿ ಆಟೋದಲ್ಲಿ ರೀಚ್ ಆಗುತ್ತೆ, ಆಟೋ 150 ಕಿಲೋಮೀಟ್ರ್ ಗಲ್ಲಿ ಗಲ್ಲಿಗೆ ಹೋಗುತ್ತೆ. ಸಿನಿಮಾ ನೋಡೋನು ಮೊದಲನೇ ಅವನು ಆಟೋ ಡ್ರೈವರು. ಆಟೋ ಡ್ರೈವರ್ಗೆ ಒಂದು 150 ರೂಪಾಯಿ ಖರ್ಚು ಮಾಡಿದ್ರೆ ಸಿನಿಮಾ ಥಿಯೇಟ್ರಿಗೆ ಬಂದು ದುಡ್ಡು ಕೊಟ್ಟು ನೋಡ್ತಾನೆ. ಜೊತೆಗೆ ಚೆನ್ನಾಗಿದ್ರೆ 100 ಕಡೆ ಮೌತ್ ಪಬ್ಲಿಸಿಟಿ ಮಾಡಿದ್ರೆ ಆಟೋದವನಿಗೆ ಒಂದು 150 ರೂಪಾಯಿ ಕೊಟ್ಟರೆ ಅವನ ಕಡೆಯಿಂದ ನಮ್ಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ, ಆದಾಯ ಆಗುತ್ತೆ ಅನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ಆಟೋ ಪಬ್ಲಿಸಿಟಿ ಸ್ಟಾರ್ಟ್ ಮಾಡಿದೆ. ಸುಮಾರು ಇಲ್ಲಿವರೆಗೂ ಒಂದು 850 ಆಟೋ ಪ್ರಮೋಷನ್ ಮಾಡಿದ್ವಿ. 850 ಸಿನಿಮಾ ರಿಪೀಟೆಡ್ ಒಂದಷ್ಟು ಜನ ಪ್ರೊಡ್ಯೂಸರು ಸಿನಿಮಾ ನನಗೆ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದರೆ ಆಟೋ ನಾಗರಾಜನ್ ಪ್ರಾಮಾಣಿಕತೆ ಜೊತೆಗೆ ಬೇಸಿಕಲಿ ನನ್ನ ಆಟೋ ಮುಂದೆ ನಾಗರಾಜನ ಮುಂದೆ ಆಟೋ ಇದೆ.
ಸೊ ಯಾರ ಕೆಲಸ ಯಾರು ಮಾಡಿ, ಒಬ್ಬ ಡೈರೆಕ್ಟ್ರು ಡೈರೆಕ್ಷನ್ನೇ ಮಾಡಬೇಕು, ಆಟೋ ಡ್ರೈವರ್ ಆಟೋ ಓಡಿಸೋನು, ಆಟೋ ಓಡಿಸೋನು ಡೈರೆಕ್ಷನ್ ಮಾಡೋಕ್ಕಾಗತ್ತಾ? ಅದು ತಿಳ್ಕೊಂಡು ಮಾಡಿದ್ರೆ ಓಕೆ ಅಲ್ವಾ? ಆ ಥರ ಈಗ ತುಂಬ ಜನ ಕಾಂಪಿಟೇಟಿವ್ ಉಟ್ಕೊಂಡಿದ್ದಾರೆ. ಅದು ನಮ್ಮ ಮುಂದೆ ಅಂದರೆ ನಾವು ಇಷ್ಟು ವರ್ಷದ ಜರ್ನಿಲಿ ಪ್ರತಿಯೊಬ್ಬ ಪ್ರೊಡ್ಯೂಸರ್ ರಿಪೀಟೆಡ್ ನಮಗೆ ಕೊಡ್ತಾರೆ. ಆಮೇಲೆ Auto Nagaraj ಪಬ್ಲಿಸಿಟಿ ಅಂತಂದರೆ 100 ಕಡೆ ಮಾತಾಡ್ತಾರೆ, ನಿಮಗೆ ಗೊತ್ತಿರುವಂಗೆ 100 ಕಡೆ Auto Nagaraj ಕೊಟ್ಟರೆ ಕ್ವಾಲಿಟಿ ಇರುತ್ತೆ ಅಂತ ಥಿಂಕ್ ಮಾಡ್ತಾರೆ.
ಹೌದು.
ಜೊತೆಲಿ ನನ್ನ ಇರೋ ಟೀಮು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಸುಮಾರು ಅದೇ ನೀವು ಹೇಳಿದ 850 ಸಿನಿಮಾ 18 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ ಅಂತಂದರೆ ಇದುವರೆಗೂ ಒಬ್ಬ ಪ್ರೊಡ್ಯೂಸರು Auto Nagaraj ಅವ್ರಿಗೆ ನಾನು 2 ಲಕ್ಷ ಕೊಟ್ಟಿದ್ದೀನಿ, 3 ಲಕ್ಷ ಕೊಟ್ಟಿದ್ದೀನಿ, ನಾನು ಮೋಸ ಮಾಡ್ದ, ಪಬ್ಲಿಸಿಟಿ ಸರಿಯಾಗಿ ಮಾಡಲಿಲ್ಲ ಅಂತ 850 ಪ್ರೊಡ್ಯೂಸರು ಒಬ್ಬರು ಇದುವರೆಗೂ ಒಂದು ಮಾತನ್ನು ಆಡಿರೋದು ಗಾಂಧಿನಗರದಲ್ಲಿ ಯಾರ ಹತ್ರ ಕೇಳಿಸ್ಕೊಳ್ಳಿ. ಯಾಕೆಂದರೆ ಅಷ್ಟು ಪ್ರಾಮಾಣಿಕವಾಗಿ ಮಾಡ್ತೀನಿ. ನಂದು ಒಂದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಈಗ ನಾನೇನು ಅಂದರೆ ಒಂದು ಆಟೋಗೆ 120, 130 ರೂಪಾಯಿ ನಾನು ಚಾರ್ಜ್ ಮಾಡ್ತೀನಿ. ಸೊ ಅದೇ ಜಾಗಕ್ಕೆ ಹೋಗಿ ಒಬ್ಬ ಯಾರೋ 80 ರೂಪಾಯಿ ಕೊಡ್ತೀನಿ ಅಂದಾಗ ರೆಗ್ಯುಲರ್ ಪ್ರೊಡ್ಯೂಸರ್ ಏನು ಮಾಡ್ತಾರೆ, ಆ ಜಾಗಕ್ಕೆ 80 ರೂಪಾಯಿ ಮಾಡೋನು ಹೋಗೋಕ್ಕೆ ಆಗಲ್ಲ. Auto Nagaraj ಇದ್ದಾನೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಹೋಗಪ್ಪ ಅಂತ ಕಳಿಸ್ತಾರೆ. ಈಗ ಬಂದಿರೋರು ನಾನು ಹೇಳ್ದಂಗೆ ಹೊಸ ನಿರ್ದೇಶಕರು, ಹೊಸ ಪ್ರೊಡ್ಯೂಸರು, ಪಾಪ ಅವರು ಈ ಒಂದು ಸಿನಿಮಾ ಮಾಡಿದರೆ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕಾಗಲ್ಲ. ಸೊ ಅವ್ರ ಹತ್ರ ಏನು ಮಾಡ್ಬೋದು, 80 ರೂಪಾಯಿ Auto Nagaraj 120 ಹೇಳಿದ್ದಾನೆ ಅಂದರೆ 80 ಅಂತಂದರೆ ನಿಮಗೆ 1000 ಆಟೋಗೆ 50,000 ಅಲ್ಲೇ ಉಳಿದ್ಬಿಡ್ತು. ಕಮ್ಮಿ ಸಿಗುತ್ತಲ್ಲ ನೋಡಿ, ಕಮ್ಮಿಗೆ ನಿಮ್ಮ ಕಮ್ಮಿಗೆ ಅಂದರೆ ಯಾವ ಪದಾರ್ಥ ಬೇಕಾದ್ರೂ ಸಿಗುತ್ತೆ, ಕ್ವಾಲಿಟಿ ಬೇಕಲ್ವಾ?
ಹೌದೌದು, ಕ್ವಾಲಿಟಿ is very important.
50 ರೂಪಾಯಿಗೆ ಏನಾದ್ರು ಸಿಗುತ್ತೆ, ನಾವು 500 ರೂಪಾಯಿನ ಸೆಲೆಕ್ಷನ್ ಮಾಡ್ಕೋತೀವಿ. ಯಾಕೆ 50 ರೂಪಾಯಿಂದು ಒಂದೇ ದಿನ, 500 ರೂಪಾಯಿಂದು ಪರ್ಮನೆಂಟ್ ಆಗಿರುತ್ತೆ, ಒಂದಷ್ಟು ದಿನ ಪ್ರಮೋಷನ್ ಆಗುತ್ತೆ. ಆ ಥರ ಅಂದ್ಕೊಂಡಿದ್ವಿ. 100 ಜನ ಬರಲಿ ಮೇಡಮ್, ಬಟ್ ನನ್ನ ಪ್ರಮೋಷನ್ ಇದೆಯಲ್ಲ, ನನ್ನ ಪ್ರಮೋಷನ್ನ ನನ್ನ ಟೀಮ್ ಮಾಡುವಂಥ Auto Nagaraj. ಇವತ್ತು ನೀವು ಆಟೋದಲ್ಲಿ ಒಂದು ಪೋಸ್ಟ್ ಹಿಡ್ಕೊಳ್ಳಿ, Auto Nagaraj ಎಣಿಸಿರೋ ಪೋಸ್ಟ್ ಹತ್ರ ಹೋಗಿ ನಮ್ಮ ಆಟೋದವ್ರು ಇವತ್ತು ಕೇಳ್ತಾರೆ Auto Nagaraj ಅವ್ರದ್ದಾ ಅಂತ ಕೇಳ್ತಾರೆ. ಎಷ್ಟೋ ಜನಕ್ಕೆ Auto Nagaraj ನಾನೇ ಅಂತ ಗೊತ್ತಿಲ್ಲ, ಆದರೆ Auto Nagaraj ಯಾಕೆಂದರೆ ನಾವು ಕ್ವಾಲಿಟಿ ಅಷ್ಟು ಮೇಂಟೈನ್ ಮಾಡ್ತೀವಿ. ಪಬ್ಲಿಸಿಟಿ ಹೆಂಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಒಂದು ಸಿನಿಮಾ ಪೋಸ್ಟ್ರು ಎಷ್ಟು ಜನನ ಕರೆಸ್ಬೇಕು, ಆ ಸಿನಿಮಾ ಪೋಸ್ಟು ಎಷ್ಟು ಕಷ್ಟಗಳನ್ನು ಹೇಳುತ್ತೆ, ಪ್ರೊಡ್ಯೂಸರು ಒಂದೊಂದು ಸಿನಿಮಾ ಪೋಸ್ಟ್ 20 ರೂಪಾಯಿ ಬಿದ್ದಿದ್ರೆ ಅದ್ರ ಕಷ್ಟ ಏನು, ಪ್ರೊಡ್ಯೂಸರ್ ಯಾಕೆ ಒಂದು ಆಟೋದ ಮೇಲೆ ಎಣಿಸ್ತಾರೆ, 100 ಜನ ಬರಲಿ ಅಂತ ಎಣಿಸ್ತಾರೆ. ಅದು ಸುಮ್ಮನೆ ಎಣಿಸ್ಬಿಟ್ಟು ಅಲ್ಲೇನೋ ಕಿತ್ತು ಬಿಸಾಕ್ಬಿಟ್ರೆ ಏನಕ್ಕೆ ಮಾಡಿಸ್ಬೇಕು?
ಹೌದು
80ಕ್ಕೆ ಮಾಡೋರು ಇದ್ದಾರೆ, 60ಕ್ಕೆ ಮಾಡೋರು ಇದ್ದಾರೆ. ನೀವು ನಾರ್ಮಲಾಗಿ ಯೋಚನೆ ಮಾಡಿ, ಒಂದು ಆಟೋ ಪಬ್ಲಿಸಿಟಿ 80 ರೂಪಾಯಿ ಯಾರೋ ಒಬ್ರು ತಗೋತಾನೆ ಅಂದರೆ 80 ರೂಪಾಯಿ ಚೀಪ್ ಅನ್ಸಲ್ವಾ ನಿಮಗೆ? 80 ರೂಪಾಯಿಗೆ ಏನು ಬರುತ್ತೆ? ಯಾಕೆ 25 ದಿನ 30 ದಿನ ಆಟೋ ಡ್ರೈವರು ನಮ್ಮ ಅಟ್ಲೀಸ್ಟ್ ಈಗ ಒಂದು ಹೋಟ್ಲಲ್ಲಿ ಒಂದು ಮಸಾಲೆ ದೋಸೆ ತೊಗೊಂಡ್ರೆ 70 ರೂಪಾಯಿ ಇರುತ್ತೆ. ಆಟೋದವನಿಗೆ ನೀವು 80 ರೂಪಾಯಿ ಕೊಟ್ಟು ಸ್ಟಿಕ್ಕರ್ ಪ್ರಿಂಟಿಂಗ್ 20 ರೂಪಾಯಿ ಹೋಗಿ, ಪೇಸ್ಟಿಂಗ್ನವ್ನು 30 ರೂಪಾಯಿ ಹೋಗಿ, ಮಧ್ಯವರ್ತಿ 10 ರೂಪಾಯಿ ತೊಗೊಂಡು ಆಟೋದವನು ಒಂದೇನು 20 ರೂಪಾಯಿ ಕೊಟ್ಟರೆ ಯಾಕೆ ಒಂದು ತಿಂಗಳು ಇಟ್ಕೋಬೇಕು? ಸಿನಿಮಾ ನೋಡೋನು ಅವನೇ, ಸಿನಿಮಾ ನೋಡೋ 100 ರೂಪಾಯಿ ಪಬ್ಲಿಸಿಟಿ, 100 ರೂಪಾಯಿ ಟಿಕೆಟ್ ಕೊಟ್ಟು ನೋಡ್ತಾನೆ ಅಂಥವ್ನಿಗೆ ನೀವು ಚೀಪಾಗಿ ಯಾಕೆ ನೋಡ್ತೀರಾ?
ಹೌದು,
ಕ್ವಾಲಿಟಿ ನೋಡಿ.
ಕರೆಕ್ಟ್.
ಈಗ ಬಂದಿರೋರು 80 ರೂಪಾಯಿ 100 ರೂಪಾಯಿ ಏನು ಅಂತಾರೆ ಹೊಸ ಪ್ರೊಡ್ಯೂಸರು.
ನಾರ್ಮಲಾಗಿ ನೀವು ಅವಾಗ ಒಂದು ಪ್ರಶ್ನೆ ಕೇಳಿದ್ರೆ ಹೆಂಗೆ ಅವತ್ತಿಗೂ ಇವತ್ತಿಗೂ, 5 ವರ್ಷ ಹಿಂದೆ ತಗೊಳ್ಳಿ, ಸಿನಿಮಾ ಎಷ್ಟು ಚೆನ್ನಾಗಿತ್ತು, ಎಲ್ಲ ಸಿನಿಮಾ ಹಿಟ್ಟಾಗ್ತಿತ್ತು, 100ಕ್ಕೆ 80% ಹಿಟ್ಟಾಗ್ತಿತ್ತು, ಒಳ್ಳೆ ಕತೆಗಳ್ನ ಮಾಡ್ತಿದ್ರು, ಒಳ್ಳೆ ಪ್ರಮೋಷನ್ನ ಮಾಡ್ತಿದ್ರು. ಅವಾಗೆಲ್ಲ TV ಚಾನಲ್ಗಳಿಗೆ ಪ್ರಮೋಷನ್ಗೆ ಅಂತ ಕೊಡೋರು, ಇಷ್ಟು ಲಕ್ಷ ಅಂತ ಹೇಳೋರು. ಒಬ್ಬ ಪ್ರೊಡ್ಯೂಸರ್ 50 ಲಕ್ಷ 60 ಲಕ್ಷ ಪ್ರಮೋಷನ್ಗೆ ಇಟ್ಕೊತಿದ್ರು, ಅವ್ರಿಗೆ ಗೊತ್ತು ಪ್ರಮೋಷನ್ ಮಾಡಬೇಕು ಅಂತ. ಈಗ 50 ಲಕ್ಷ 60 ಲಕ್ಷ ಇಟ್ಕೊಳ್ಳೋನ ಹತ್ರ ಕೂಡ ಒಂದಷ್ಟು ಜನ ಹೋಗ್ತಾರೆ, ಸರ್ ನನ್ನ ಹತ್ರ
ಅಲ್ಲ, ಈಗಲೂ 50-60 ಲಕ್ಷ ಆ್ಯಕ್ಚುಲಿ ಪಬ್ಲಿಸಿಟಿಗೆ ಇಟ್ಕೊಳ್ತಾರೆ, ಬಟ್ ರೈಟ್ ವೇನಲ್ಲಿ ಪಬ್ಲಿಸಿಟಿ ಆಗ್ತಾ ಇಲ್ಲ.
ಗೊತ್ತಿಲ್ಲ ಅವ್ರಿಗೆ ಯಾರ ಹತ್ರ ಹೆಂಗೆ ಕೆಲಸ ಮಾಡ್ಬೇಕು. ಈಗ ತುಂಬ ಜನ ಉಟ್ಕೊಂಡಿದ್ದಾರೆ ಇವಾಗ, ಸರ್ 50 ಲಕ್ಷ ಏನು ಖರ್ಚು ಮಾಡ್ತೀವಿ ಸರ್, 10 ಲಕ್ಷದಲ್ಲಿ ಸಿನಿಮಾ ಎಲ್ಲ ಪ್ರಮೋಷನ್ ಮಾಡೋಣ ಅಂತಾರೆ.
ಹೌದು, ಮುಗಿಸ್ಬಿಡ್ತೇನೆ,
ಪಾಪ ಅವ್ರಿಗೇನು 40 ಲಕ್ಷ ಉಳಿತಲ್ಲ, ಬೇರೆ ಪ್ರಮೋಷನ್ ಯೂಸ್ ಮಾಡೋಣ ಅಂತಾರೆ.
ಉಳಿಯುತ್ತೆ.
ಬಟ್ ಅಲ್ಲಿ ಗೊತ್ತಿಲ್ಲ ಅವ್ರು ಏನು ಗ್ಯಾಂಬ್ಲಿಂಗ್ ಮಾಡ್ತಿದ್ದಾರೆ ಅಂತ. ಆಟೋದೇ ಅಂತಲ್ಲ, ತುಂಬ ಕಡೆ ಪ್ರಮೋಷನ್ನು ನಿಮ್ಗೆ ಗೊತ್ತಿಲ್ದಂಗೆ ರೋಡ್ ಪೋಸ್ಟ್ರು ಅಂದ್ಕೊಳ್ಳಿ, ನೀವು ಯಲಹಂಕ ಹೋಗಿ ಯಾವ್ದಾದ್ರು ಒಂದು ಪೋಸ್ಟ್ರು ತೋರಿಸಿ, ಬನ್ನೇರುಘಟ್ಟ ರೋಡ್ ಪೋಸ್ಟ್ರು ತೋರಿಸಿ, ನಮ್ಮ ಪಬ್ಲಿಸಿಟಿ ನೀವು ಯಲಹಂಕ ಹೋಗಿ, ನೆಲಮಂಗಲ ಹೋಗಿ, ಕೋರಮಂಗಲ ಹೋಗಿ ಆಟೋ ನಮ್ಮ ಕಂಡೇ ಕಾಣ್ತವೆ. ಆದರೆ ಕೆಲವ್ರು ಏನು ಅನ್ಕೊತಾರೆ, ಪ್ರೊಡ್ಯೂಸರು ನಾಗರಬಾವಿಲಿದ್ದಾರೆ, ಅವ್ರ ಮನೆ ಸುತ್ತ ಅಣಿಸ್ಬಿಟ್ರೆ ಸಾಕು.
ಹ್ಞೂ
ಆ ಮನಸ್ಥಿತಿ ಬರಬಾರ್ದು. ಪ್ರೀತಿ ಬೇಕು ಸಿನಿಮಾದ ಮೇಲೆ. ಪ್ರೊಡ್ಯೂಸರ್ ಇವತ್ತು ನಮ್ಗೆ ಕೆಲಸ ಕೊಟ್ಟಿದ್ದಾರೆ ಅಂದರೆ ನೆಕ್ಸ್ಟು ನಮ್ಗೆ ಇನ್ನೊಬ್ರಿಗೆ ಹೇಳ್ಬೇಕು ಅವರು, Auto Nagaraj ಕೆಲಸ ಕೊಡಿ ಅಂತ. ನಾನು ತುಂಬ ಜನ ನನಗೆ ಕೊಟ್ಟಿರುವಂಥ ನಿರ್ದೇಶಕರು, ಪ್ರೊಡ್ಯೂಸರ್ಸು ಇವತ್ತು 4 ಕಡೆ ಹೇಳ್ತಾರೆ Auto Nagaraj ಕೊಡ್ರಿ ಅಂತ. ಆದರೆ ಹೊಸಬ್ರಿಗೆ ಗೊತ್ತಿಲ್ಲ, ಕಮ್ಮಿ ಅಂತ ಮಾಡಿಸ್ಬಿಡ್ತಾರೆ, ಅದು ಅವ್ರಿಗೆ ಗೊತ್ತಾಗುತ್ತೆ. ಎಕ್ಸಾಂಪಲ್, ಇವಾಗ ನಾನು 2 ಸಿನಿಮಾ ನಾನು ಮಾಡಿದ್ದೀನಿ, ನಾಕೌಟ್ not out ಅಂತ ಒಂದು ಬ್ಯಾಕ್ ಬೆಂಚ್ ಅಂತ. ಬೇರೆ ಟೀಮ್ 10 ಸಿನಿಮಾ ಕೆಲಸ ಮಾಡಿದ್ದಾರೆ.
ಹ್ಞೂ
ನಾನು ಪ್ರೊಡ್ಯೂಸರ್ಗೆ, ಹೊಸ ಪ್ರೊಡ್ಯೂಸರ್ಗೆ ನಾನು ಒಂದು ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ಮಾಡಿರೋ ಸಿನಿಮಾ ಒಂದು ಸಿಗ್ನಲಲ್ಲಿ ನಿಂತ್ಕೊಳ್ಳಿ, 10 ನಿಮಿಷಕ್ಕೆ 2 ಆಟೋ ಪಾಸ್ ಆಗ್ತದೆ. ಎನಿ ಸಿಗ್ನಲ್ ಬೆಂಗಳೂರಲ್ಲಿ 1 ಗಂಟೆ ಟೈಮ್ ಕೊಡ್ತೀನಿ, ಅವ್ರು ಹಾಕಿರೋ ಆಟ 1 ಗಂಟೆ 2 ಆಟೋ ತೋರಿಸ್ಬಿಡಿ. ಅದು 80 ರೂಪಾಯಿ ಕೆಲಸ, ನಮ್ಮದು ಜೆನ್ಯೂನ್ ಕೆಲಸ ಅಷ್ಟೇ.
ನಿಮ್ಮದು ಜೆನ್ವಿನ್ ಅಂತ ಈಗ ಒಬ್ಬ ಪ್ರೊಡ್ಯೂಸರ್, ಈಗ ನಾನು ಹೊಸ ಪ್ರೊಡ್ಯೂಸರ್, ನಿಮ್ಮನ್ನು ಪರಿಚಯ ಇರೋರು ಅಫ್ಕೋರ್ಸ್ ಅವ್ರ ಹತ್ರನೂ ನಿಮಗೆ ಕೆಲಸಗಳು ಸಿಗ್ತಾ ಹೋಗ್ಬೋದು. ಬೇರೆ ಒಬ್ಬ ಹೊಸ ಹೊಸ ಪ್ರೊಡ್ಯೂಸರ್ ಒಬ್ಬರು ನಿಮ್ಮನ್ನು ಅಪ್ರೋಚ್ ಮಾಡಿದಾಗ ನೀವು ಜೆನ್ವಿನ್ ಅಂತ ನೀವು ಅವ್ರಿಗೆ ಹೆಂಗೆ ತೋರಿಸ್ಕೊಳ್ತೀರಿ? ಈಗ ನೀವು ಹೇಳ್ತೀರಾ ನಾನು 1000 ಆಟೋ ಪಬ್ಲಿಸಿಟಿ ಮಾಡ್ತೀನಿ ಅಂತ, ಆತನಿಗೆ ಅದು ಕಾಣಿಸ್ಬೇಕಲ್ಲ 1000 ಅನ್ನೋದನ್ನು. Because ಬೇರೆಯವ್ರು ಅಪ್ರೋಚ್ ಮಾಡ್ತಾರೆ, ನಾನು 2000 ಆಟೋಗೂ ಮಾಡ್ತೀನಿ ಅಂತಲೂ ಹೇಳ್ತಾರೆ. ಇಷ್ಟು ಕೊಟ್ಬಿಡಿ ಸರ್, ಕಡಿಮೆಗೂ ಮಾತಾಡ್ತಾರೆ, ಇಷ್ಟು ನಂಬರ್ ಆಫ್ ಪಬ್ಲಿಸಿಟಿ ಜಾಸ್ತಿ ತೋರಿಸ್ತಾರೆ. ನೀವು ಕ್ವಾಲಿಟಿಗೋಸ್ಕರ ನಿಮ್ಮದು ಒಂದು ಕಾನ್ಸ್ಟೆಂಟ್, ನಿಮ್ದು ಇಷ್ಟೇ ಪ್ರೈಸಪ್ಪ, ಬಟ್ ಹಿಂಗೆ ಮಾಡ್ತೀನಿ ಅಂತ ನೀವು ಹೆಂಗೆ ತೋರಿಸ್ಕೊಳಕ್ಕಾಗುತ್ತೆ?
ಅಲ್ಲ, ನಮ್ಮದು ಜೆನ್ಯೂನ್ ಯಾವ ಥರ ಕೆಲಸ ಮಾಡ್ತೀವಿ ಅಂದರೆ, ನಾವು ಆಟೋ ಪಬ್ಲಿಸಿಟಿ ಕೊಡ್ತಾರೆ, ಅಣಿಸ್ಬಿಡ್ಬೇಕು, ಫೋಟೋ ಕಳಿಸ್ಬೇಕು ಅಂತಲ್ಲ. ಈಗ ಮಾಡ್ತಿರೋರು ಅಷ್ಟೇ, ಆಟೋ ಗಣಿಸ್ತಾರೆ, ಫೋಟೋ ಕಳಿಸ್ತಾರೆ, ಮುಗೀತು.
ಹ್ಞೂ
ಅವ್ರ ಕಣ್ಣಿಗೆ ಇವತ್ತು ಕಾಣ್ತಾ ನಾಳೆ ಕಾಣಲ್ಲ. ಆದರೆ ನಾವು 20 days, 25 days, 30 days time ಕೊಡ್ತೀವಿ. ಜೊತೆಗೆ ಯಾವುದೂ ಸಿನಿಮಾ ಬರಲಿಲ್ಲ ಅಂದರೆ ಅದು ಹಂಗೆ ರನ್ ಆಗುತ್ತೆ.
ಹೌದು.
ಎಕ್ಸಾಂಪಲ್, ತುಂಬ ಸಿನಿಮಾ ನೀವು ನೋಡಿರ್ತೀರ, ಅದು ಹರಿದೋಗ್ತಾ ಇರುತ್ತೆ, ಅವರೇ ಟೇಪ್ ಹಾಕಿ ಅಂಟಿಸ್ಕೊಂಡಿರ್ತಾರೆ. ಸೊ ಆಟೋ ಡ್ರೈವರ್ ಏನು ಅಂತ, ನಾವೊಬ್ಬ ಆಟೋ ಡ್ರೈವರ್ ಆಗಿರೋದ್ರಿಂದ ಆಟೋ ಡ್ರೈವರ್ ಕಷ್ಟ ಸುಖ ಏನು ಅಂತ ನಮ್ಗೆ ಗೊತ್ತಿರುತ್ತೆ. ಕೆಲವೊಂದು ಟೈಮಲ್ಲಿ ಅವ್ರಿಗೆ ಸಹಾಯ ಮಾಡಿರ್ತೀವಿ, ನಮಗೂ ಅವ್ರಿಗೂ ಬಾಂಧವ್ಯ ಇರುತ್ತೆ. ನಾವು 18-20 ವರ್ಷದಿಂದ ಆಟೋ ಓಡಿಸ್ತಾ ಇರೋದ್ರಿಂದ ಆಟೋ ಡ್ರೈವರ್ ನಮಗೆಲ್ಲ ಕ್ಲೋಸ್ ಆಗಿರ್ತಾರೆ. ಸೊ ಯಾವುದೋ ಸ್ಟೇಷನ್ದು ಇರ್ಬೋದು, ಇನ್ನೊಂದು ಯಾರಿಗೂ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಇವೆಲ್ಲ ನಾವು ಸ್ಪಂದಿಸ್ತೀವಿ. ಬೇರೆಯವ್ರು ಹಂಗಲ್ಲ. ಯಾರೋ ಈಗೇನು ಆ ಪಬ್ಲಿಸಿಟಿ ಅಂತಂದರೆ ಎಲ್ಲನೂ ಮಾಡೋಕ್ಕಾಗಲ್ಲ. ಆಟೋ ಪಬ್ಲಿಸಿಟಿ ರೋಡಲ್ಲಿ ನಿಂತ್ಕೊಂಡ್ರೆ ಆಟೋಗಳು ಬರುತ್ತೆ, ಎಣಿಸ್ತಾರೆ, ಕಳಿಸ್ತಾರೆ. ಎಲ್ಲ ಪಬ್ಲಿಸಿಟಿ ಯಾರೂ ಮಾಡೋಕ್ಕಾಗಲ್ಲ. ಜಿನ್ಯೂನ್ ಆಗಿ ಒಂದಷ್ಟು ಕ್ಯಾಟಗರಿ ಜನ ಪಬ್ಲಿಸಿಟಿ, ಟ್ಯಾಬ್ಲೋ ಆಗಿರ್ಬೋದು, ಬಸ್ ಆಗಿರ್ಬೋದು, ಆ ಕ್ಯಾಟಗರಿ. ಈಗ ಎಕ್ಸಾಂಪಲ್, ಪ್ರೊಡ್ಯೂಸರು ನನ್ನನ್ನು ಕರೆದು ಏನೇನು ಪ್ರಮೋಷನ್ ಮಾಡ್ತೀನಿ ಅಂದರೆ ನಾನು ಹೇಳೋದು ಒಂದೇ, ಆಟೋ ಪಬ್ಲಿಸಿಟಿ ಅಷ್ಟೇ ಸರ್. ಸರ್ ಬಸ್ ಮಾಡಿ, ಇಲ್ಲ ಸರ್, ಅದು ವರ್ಗ ಅದೊಂದಿದೆ, ಅವರು ಆ ಜೀವನ ಕಟ್ಕೋಬೇಕು, ಅವ್ರಿಗೆ ಕೊಡಿ, ರೆಫರ್ ಮಾಡ್ತೀನಿ.
ಹ್ಮ್.
ಅವ್ರವ್ರದ್ದು ವರ್ಗ ಇದೆ, ಅವ್ರು ಮಾಡ್ಕೋಬೇಕು. ಕೆಲವರಿಗೆ ಈಗ ಇತ್ತೀಚೆಗೆ ಬಂದಿರುವಂಥ PROಗಳು, ಹಾಂ, ಈಗ ಬೇರೆ ಅಲ್ಲ, PRO ಏನು ಕೆಲಸ?
ಎಲ್ಲವೂ ಮಾಡ್ತೀನಿ ಕೆಲಸ
PRO ಏನು? ಪ್ರೆಸ್ನವ್ರು ಕರಿಬೇಕು, ಮೀಟ್ ಮಾಡಿಸ್ಬೇಕು, ಪತ್ರಿಕೆ ಕೊಡು.
ಕರೆಸ್ಬೇಕು.
ಈ PRO ಅದಲ್ಲ. ಈಗ ಬಂದಿರೋ PRO 2 ವರ್ಷಕ್ಕೆ 400 ಸಿನಿಮಾ ಮಾಡ್ಬಿಟ್ಟಿರ್ತಾರೆ.
ಹ್ಮ್.
ಹಿಟ್ಟು ಸಿನಿಮಾ ಎಷ್ಟು ಅಂದರೆ ಯಾವುದೋ ಒಂದು ಎರಡು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಿಟ್ಟಾಗಿರ್ತವೆ. ಒಳ್ಳೊಳ್ಳೆ PROಗಳಿದ್ದಾರೆ, ಸುಧೀಂದ್ರ ವೆಂಕಟೇಶ್ ಅವರು, ನಾಗೇಂದ್ರ ಅವರು, ಅವರೆಲ್ಲ ಏನು ಅಂದರೆ ಸಣ್ಣ ಸಿನಿಮಾ ಮಾಡಿದೀವಿ ಸರ್, ನೀವೇನೋ ಒಂಚೂರು ಹೆಲ್ಪ್ ಮಾಡಿ ಸರ್ ಅಂತಂದರೆ ನಿಜವಾಗ್ಲೂ ಅವರು ದುಡ್ಡಿಲ್ಲದೆ ಏ ಹಿಂಗೆ ಮಾಡ್ರಿ ಮಾಡ್ರಿ ಅಂತ ಹೆಲ್ಪ್ ಮಾಡ್ತಾರೆ.
ಹಾರ್ಟ್ಲಿ ಹೆಲ್ಪ್ ಮಾಡ್ತಾರೆ.
ಅದು ಈಗ ಬಂದಿರೋ PRO ಹಂಗಲ್ಲ. ಈ ಆಟೋ ಪಬ್ಲಿಸಿಟಿ ಏನು ಅವ್ನಿಗೆ ಕೊಡಿ ಅಂತ ಹೇಳಿದ್ರೆ ಅವನ ಹತ್ರ 10,000 ಕಮಿಷನ್ನು, ಬಸ್ ಅವ್ನಿಗೆ ಕೊಡಿ ಕಮಿಷನ್, ಕಮಿಷನಲ್ಲೇ ಜೀವನ ಮಾಡ್ತಿದ್ದಾರೆ. ಸಿನಿಮಾದ ಮೇಲೆ ಪ್ರೀತಿ ಇರಬೇಕು, ಕಮಿಷನ್ ಅಲ್ಲ. ತಗೊಳ್ಳಿ, ಸರ್ವಿಸ್ ಚಾರ್ಜ್ ಅಂತ ತಗೋಬೇಕು. ಕಮಿಷನ್ನು ಅಂತ ಎಷ್ಟು ದಿನ ತಗೋತೀರ ಕಮಿಷನ್ನು? ನಿಮ್ಮ ಹೆಸರು ಉಳ್ಕೋಬೇಕಲ್ವಾ? ಇವತ್ತು Auto Nagaraj ಪಬ್ಲಿಸಿಟಿ ಅಂತಂದರೆ ಒಂದಷ್ಟು ಜನ Auto Nagaraj ಕೊಡಿ ಅಂತ ಎಲ್ಲೋ ಮಾತುಕತೆ ನಡೀತಾ ಇರುತ್ತೆ. ಯಾಕೆಂದರೆ ನಾವು ಅಷ್ಟು ಜೆನ್ಯೂನ್ ಆಗಿ ಮಾಡ್ಕೊಂಬಂದಿರೋದ್ರಿಂದ.
ಹೌದು.
ಸಿನಿಮಾನ ಸಿನಿಮಾ ಥರ ಪ್ರೀತಿ ಮಾಡಿ. ಒಬ್ಬ ಪ್ರೊಡ್ಯೂಸರಿಗೆ ಬಂದ, ಅವ್ನು ಹೋದ್ರೆ ಸಾಕು, ಪರವಾಗಿಲ್ಲ, ಅವನ ಹತ್ರ ಎಷ್ಟು 50 ಲಕ್ಷ ಇದೆ, ಒಂದು 10 ಲಕ್ಷ ಕಿತ್ಕೊಬಿಡೋಣ, ಆ ಪಬ್ಲಿಸಿಟಿ ಈ ಪಬ್ಲಿಸಿಟಿ ಮಾಡಿ ಎಲ್ಲನೂ ನಾವೇ ಮಾಡ್ಕೊಂಬಿಡೋಣ ಅಂತಲ್ಲ. ನಿನ್ನ ಕೆಲಸ ಏನಿದೆ, ನೀನು PROನಾ, ನೀನು PRO ಕೆಲಸ ಮಾಡು, ನೀ ಡೈರೆಕ್ಟ್ರಾ, ನೀ ಡೈರೆಕ್ಟರ್ ಕೆಲಸ ಮಾಡು, ನಾನು ಆಟೋ ಪಬ್ಲಿಸಿಟಿ ನಾನು ಅದನ್ನು ಮಾತ್ರ ಮಾಡ್ತೀನಿ, ಇನ್ನೇನು ಮಾಡಲ್ಲ. ಆ ಥರ ಮನಸ್ಥಿತಿ ಇದ್ದರೆ ಪ್ರೊಡ್ಯೂಸರ್ ಉಳ್ಕೋತಾರೆ, ಸಿನಿಮಾನೂ ಗೆಲ್ಲುತ್ತೆ.
ಇನ್ನೊಂದು ಈ ಫ್ರೀ ಟಿಕೆಟ್ ವಿಚಾರ, ಈಗ ಕ್ರೌಡ್ ಪುಲ್ಲಿಂಗ್ ಅನ್ನೋದು ಸಾಮಾನ್ಯ ಜನರ ಬಾಯಲ್ಲೂ ಬಂದ್ಬಿಟ್ಟಿದೆ. ಮುಂಚೆ ಇದೇನಾಗುತ್ತೆ, ಇಂಥ ವಿಚಾರಗಳು ಕೆಲವೊಂದಷ್ಟು ಸ್ಟಂಟ್ಗಳು ಮಾಡೋದು, ಕೆಲವು ಪ್ರಮೋಷನಲ್ಲಿ ಒಂದು ಡಿಫ್ರೆಂಟ್ ಮೆಥಡನ್ನು ಅಡಾಪ್ಟ್ ಮಾಡ್ಕೊಳ್ಳೋದು, ಅದು ಸಿನಿಮಾ ಆ ಚೌಕಟ್ಟಿನಲ್ಲಿರುವ ಒಂದು ಸೀಕ್ರೆಟ್. ಈಗ ಅದು ಕಾಮನ್ ಜನರ ಬಾಯಲ್ಲೂ ಬಂದ್ಬಿಟ್ಟಿದೆ, ಒಬ್ಬ ಕಾಮನ್ ಆಡಿಯನ್ಸ್ ಬಾಯಲ್ಲೂ ಬಂದ್ಬಿಟ್ಟಿದೆ. ವೇಟ್ ಮಾಡಿರಿ, ನಾಳೆ ಮೂರನೇ ದಿನಕ್ಕೆ ಫ್ರೀ ಟಿಕೆಟ್ ಬರುತ್ತೆ, ಇಲ್ಲ ಇನ್ನೊಂದು ಎರಡು ರಿಲೀಸ್ ಆಗಿ ಇನ್ನೊಂದು ಕೆಲವೇ ಒಂದು ಅರ್ಧ ಒಂದು ಗಂಟೆನಲ್ಲಿ ಪೈರಸಿನೂ ಸಿಕ್ಬಿಡುತ್ತೆ, ಯಾಕೆ ಥಿಯೇಟ್ರಿಗೆ ಹೋಗಬೇಕು, OTTನಲ್ಲಿ ಯಾಕೆ ನೋಡಬೇಕು, ಟಿವಿನಲ್ಲಿ ಅಷ್ಟೊಂದು ಆ್ಯಡ್ಗಳ ಮಧ್ಯೆ ತಲೆ ಚಚ್ಕೊಂಡು ಯಾಕೆ ಸಿನಿಮಾ ನೋಡಬೇಕು, ಪೈರಸಿ ಬಂದು ಕಾಪಿ ನೋಡಿಬಿಡಬಹುದು ಅನ್ನೋ ಒಂದು ವಿಚಾರ ಅಂತೂ ಬಂದಿದೆ. Because ಅಷ್ಟೊಂದು ಪೈರಸಿ ಕಾಪಿಗಳು, ಅಷ್ಟೊಂದು ಪೈರಸಿ ಆಗ್ತಾ ಇದೆ ಸಿನಿಮಾಗಳು. ಸೊ ನಿಮ್ಮಲ್ಲಿ ಒಂದು ಪ್ರಶ್ನೆ, ಪೈರಸಿ ಕಾಪಿನ ನೀವು ನೋಡ್ತೀರಾ? ನಿಮಗೆ ಅಂತ ಲಿಂಕ್ಗಳು ಬರುತ್ತಾ?
ಪೈರಸಿ ಲಿಂಕು ನನಗೆ ಇದುವರೆಗೂ ಯಾವುದೂ ಬಂದಿಲ್ಲ. ನನ್ನ ಫ್ರೆಂಡ್ ಸರ್ಕಲ್ ಒಂದಷ್ಟು ಜನಕ್ಕೆ ಬಂದಿತ್ತು. ಸೊ ಅದೇ ನಿಮ್ಮ ಸಂತೋಷ್ ಅವರು ಒಂದು ಸಿನಿಮಾ, ಅದರಲ್ಲಿ ನಾನು ಕೂಡ ಒಂದು ಸಣ್ಣ ಪಾತ್ರ ಮಾಡಿದ್ದೆ. ಆ ಸಿನಿಮಾ ಪ್ರಮೋಷನು ಕೂಡ ತುಂಬ ಚೆನ್ನಾಗಿ ಮಾಡಿದ್ರಿ, ಅಪ್ರಿಷಿಯೇಟ್ ಮಾಡಿದ್ರಿ, ತುಂಬ ಇಷ್ಟಪಟ್ರಿ. Auto Nagaraj ನಮ್ಗೆ ಒಳ್ಳೆ ಕೆಲಸ ಮಾಡಿಕೊಟ್ರು ಅಂತ ನೀವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೇಳಿದ್ರಿ.
ಹೌದು,
ಸೊ ಒಂದು ರಿಲೀಸ್ ಆದ ಎರಡೇ ದಿನಕ್ಕೆ ನಮ್ಮ ಫ್ರೆಂಡು ಹೇಳ್ತಾರೆ, ಬನ್ನಿ ನಮ್ಮ ಸಿನಿಮಾ, ನಮ್ಮದೊಂದು ಸಿನಿಮಾ ಇದೆ, ನಾನು ಆ್ಯಕ್ಟಿಂಗ್ ಮಾಡಿದ್ದೀನಿ, ನಾನು ಟಿಕೆಟ್ ಕೊಡಿಸ್ತೀನಿ ಅಂತಂದ್ರೆ, ಯಾವ ಸಿನಿಮಾ? ಏ ಹೋಗ್ರಿ ರೀ, ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ. ಹೌದಾ, ಯಾವ ಸೋಷಿಯಲ್ ಮೀಡಿಯಾ ತೋರಿಸಿ ಅಂತ ತಕ್ಷಣ ನಮ್ಮ ಫ್ರೆಂಡ್ ತೋರಿಸ್ತಾನೆ. ಅದು ಬ್ರೇವ್ ಅನ್ನೋ ಅದರಲ್ಲಿ ನಿಜವಾಗ್ಲೂ ಅವ್ನು ಹೇಳಿದ ತಕ್ಷಣ ರವಕೆ ಪ್ರಸಂಗ ಒರಿಜಿನಲ್ ಕಾಪಿ ಬಂದಿದೆ. ಹೆಂಗೆ ಬಂತು? ಇದನ್ನು ಮಾಡಿದವ್ರು ಯಾರು? ಪ್ರೊಡ್ಯೂಸರ್ ಏನಾಗಬೇಕು, ಡೈರೆಕ್ಟರ್ ಏನಾಗಬೇಕು? ಈ ಪೈರಸಿ ಅನ್ನೋದಿದೆಯಲ್ಲ, ಇದು ಈ ಭೂತ ಎಲ್ಲರನ್ನೂ ಹಾಳು ಮಾಡ್ತಿದೆ. ಹಾಳು ಮಾಡ್ತಿದೆ ಅಂತ ಗೊತ್ತಿದ್ದು ಕೂಡ ನಮ್ಮ ಡೈರೆಕ್ಟರ್ಗಳು, ನಮ್ಮ ಪ್ರೊಡ್ಯೂಸರ್ಗಳು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ.
ತಲೆ ಕೆಡಿಸ್ಕೊಳ್ತಲ್ಲ. ಎಕ್ಸಾಕ್ಟ್ಲಿ,
ಆ ವಿಚಾರವಾಗಿ ತಲೆ ಕೆಡಿಸ್ಕೊಂಡಂಥ ವ್ಯಕ್ತಿ ಸಂತೋಷ್ ಕೊಡನ್ಕೆರೆ ಒಬ್ಬರೇ. ಅವತ್ತು ಈ ಸಿನಿಮಾ ಪೈರಸಿ ಆಗಿದೆ ಅಂತ ಹೇಳಿದ ತಕ್ಷಣ ಅದನ್ನ ಹಿಡ್ಕೊಂಡು ಅವತ್ತು ರಿಲೀಸ್ ಆದ 13 ಸಿನಿಮಾ ಡೈರೆಕ್ಟರ್ಗಳಿಗೂ ಫೋನ್ ಮಾಡಿದ್ದಾರೆ, ಪ್ರೊಡ್ಯೂಸರ್ಗೂ ಫೋನ್ ಮಾಡಿದ್ದಾರೆ, ಬನ್ನಿ ಇದ್ರ ಬಗ್ಗೆ ಒಂದು ಅಭಿಯಾನ ಮಾಡೋಣ, ಓಡಾಡೋಣ. ಆ ಡೈರೆಕ್ಟರ್ಗಳಿಗೆ ಪ್ರೊಡ್ಯೂಸರ್ಗೆ ಯಾರಿಗೂ ಬೇಕಾಗಿರಲ್ಲ, ಆದರೆ ಆಗಿಲ್ಲ.
ಅರ್ಥನೇ ಆಗಲ್ಲ, ಅದರ ಸೀರಿಯಸ್ನೆಸ್ ಅರ್ಥ ಆಗಲ್ಲ.
ಇವ್ರು ಹೋಗಿ ನಿಂತ್ಕೊಂಡು ಪೈರಸಿ ವಿರುದ್ಧ ಕ್ರೈಮ್ ಕಂಪ್ಲೇಂಟ್ ಕೊಟ್ಟು, ಕಮಿಷನರ್ ಕಂಪ್ಲೇಂಟ್ ಕೊಟ್ಟು ಎಲ್ಲ ಆಗಿ ಆ ಬ್ರೇವ್ ಅನ್ನೋ ಅಪ್ಲಿಕೇಶನಿಗೆ ಆನ್ ಮಾಡಿದ್ರೆ ನಿಜವಾಗ್ಲೂ ಒಂದು ಸಿನಿಮಾ ಬರ್ತಿಲ್ಲ, ಬ್ಲಾಕ್ ಆಗಿದೆ.
FIR lodge ಮಾಡಿದ್ದಾರೆ. ಹೌದು ಹೌದು
ಇದು 13 ಜನ ತಲೆ ಕೆಡಿಸ್ಕೊಂಡು, ಇಡೀ ಚಿತ್ರರಂಗ ತಲೆ ಕೆಡಿಸ್ಕೊಂಡಿದ್ರೆ ಈಗ ಯಾವುದು ಪೈರಸಿನೇ ಬರಲ್ಲ, ಯಾರು ಒಗ್ಗಟ್ಟಾಗಲ್ಲ. ಸಿನಿಮಾ ಮಾಡಿದೀವಿ, ರಿಲೀಸ್ ಮಾಡಿದ್ರೆ ಸಾಕು ಅಂದ್ಕೊಂಡು ಅಷ್ಟು ಸುಸ್ತಾಗ್ಬಿಟ್ಟಿರ್ತಾರೆ. ಇನ್ನಿಲ್ಲ ಯಾರೋ ಓಡಾಡೋರು ಅಂತೇಳಿ ಸುಮ್ಗಾಗ್ಬಿಡ್ತಾರೆ. ಓಡಾಡಬೇಕು, ಯಾಕೆಂದ್ರೆ ನೆಕ್ಸ್ಟ್ ನೀವು ಪಿಕ್ಚರ್ ಮಾಡಬೇಕು, ನೆಕ್ಸ್ಟ್ ಪ್ರೊಡ್ಯೂಸ್ ಮಾಡ್ಬೇಕು ನೀವು.
ಹೌದು.
ಹಂಗಿರ್ಬೇಕಾದ್ರೆ ಸುಮ್ಮನೆ ಕೈ ಕಟ್ಕೊಂಡು ಕೂತ್ಕೊಂಡ್ಬಿಟ್ರೆ ನಮ್ಮಂಥ ಮುಟ್ಟಾಳ್ರು ಯಾರು ಇಲ್ಲ.
ನಾನು ಇದನ್ನ ಒಂದು ಎಕ್ಸಾಂಪಲ್ ಮೂಲಕ ಹೇಳ್ತೀನಿ, ಪೈರಸಿ ಎಷ್ಟರ ಮಟ್ಟಿಗೆ ನೋವು ಕೊಡುತ್ತೆ ಅಂತ ಹೇಳಿದರೆ, ಮೊನ್ನೆ ರೀಸೆಂಟ್ ಒಂದು ಇವೆಂಟ್, ಇವರು ಪೇಪರ್ನಲ್ಲಿ, ಟಿವಿನಲ್ಲಿ ಎಲ್ಲ ಕಡೆ ಬಂದ್ಬಿಡ್ತು. ರಕ್ಷಿತ್ ಶೆಟ್ಟಿ ಅವರು ಅವರ ಯಾವುದೋ ಒಂದು ಸಿನಿಮಾಕ್ಕೆ ಒಂದು ಸಣ್ಣ ಬಿಟ್ ಆಫ್ ಆಡಿಯೋವನ್ನು ಆಡಿಯೋ ಕಂಪನಿಯವರ ಜೊತೆ ಮಾತುಕತೆ ನಡೆಸಿದ್ರು. ಅದೇನೋ ಅವರಿಗೆ ಸರಿ ಹೊಂದದೆ ಇನ್ನೇನು ಆಪ್ಷನ್ ಇಲ್ಲ ಅಂತ ಆಡಿಯೋವನ್ನು ಬಳಸ್ಕೊಳ್ತಾರೆ. ಅದಕ್ಕೆ ಆಡಿಯೋ ಕಂಪನಿಯವರವರ ಮೇಲೆ ಕ್ಲೇಮ್ ಮಾಡುತ್ತೆ, ಕಾಂಪನ್ಸೇಷನ್ ಕೇಳುತ್ತೆ, ಏನೇನೋ ಆಗುತ್ತೆ. ಇದು ಇದಕ್ಕೆ ಇದಕ್ಕೆ ರಿಲೇಟ್ ಅಲ್ಲ, ನಾನು ಎಕ್ಸಾಂಪಲ್ ಕೊಡು. ಒಂದು 15 ಸೆಕೆಂಡ್ ಸಾಂಗ್ ಬಿಟ್ಟನ್ನು ಬಳಸ್ಕೊಂಡಿದ್ದಕ್ಕೆ ಅಷ್ಟೊಂದು ಕಾಂಪನ್ಸೇಷನ್ ಕೇಳೋರು ತಮ್ಮ ಇಡೀ ಸಿನಿಮಾ, ಎಂಟೈರ್ ಸಿನಿಮಾ ಪರಿಚಯನೇ ಇಲ್ಲದಿರೋ ಯಾವನೋ ಥರ್ಡ್ ಕ್ಲಾಸ್ ವ್ಯಕ್ತಿ ಅದನ್ನು ತಗೊಂಡು ಪೈರಸಿ ಮಾಡಿ ಆಲ್ ಓವರ್ ವರ್ಲ್ಡ್ ರೀಚ್ ಮಾಡ್ತಾನೆ. ಅಲ್ಲಿ ಅವನಿಗೆ ಆ ಪ್ಲ್ಯಾಟ್ಫಾರ್ಮಿಗೆ ಒಂದಷ್ಟು ಆ್ಯಡ್ಗಳು, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡುವ ನಮ್ಮ ಆಡಿಯನ್ಸ್ಗಳು.
ಏನು ಹೇಳ್ಬೇಕು ಇದಕ್ಕೆ? ನಾನು ಕೇಳೋದು, ಇಲ್ಲಿ ಪ್ರೊಡ್ಯೂಸರ್ ಆದವರು ಈ ಸಿನಿಮಾ ಯಾರ್ದೆಲ್ಲ ಪೈರಸಿ ಆಗಿರುತ್ತೆ, ಆ್ಯಕ್ಚುಲಿ ಅವರನ್ನು ಒಂದು ಹಿಡಿಯುವ ಪ್ರಯತ್ನ ಮಾಡಿದರೆ ಅಲ್ಲಿಂದ ಕಾಂಪನ್ಸೇಷನ್ ಕೇಳ್ಬೋದು, ಕ್ಲೇಮ್ ಮಾಡೋ, because ಕೋಟಿಗಟ್ಟಲೆ ಬಂಡವಾಳ ಹಾಕಿಟ್ಟಿರ್ತೀವಿ. ಅದನ್ನು ಸುಲಭವಾಗಿ ಜನಗಳಿಗೆ ಒಂದು ನೆಗೆಟಿವ್ ವೇನಲ್ಲಿ ರೀಚ್ ಮಾಡೋ ಒಂದು ಪ್ರಯತ್ನ ಇದೆಯಲ್ಲ, ಏನು ಹೇಳ್ತೀರ ಇದಕ್ಕೆ?
ಇದಕ್ಕೆ ನಮ್ಮ ಸರ್ಕಾರ ತಲೆ ಕೆಡಿಸ್ಕೊಬೇಕು. ಯಾಕೆಂದರೆ ಒಬ್ಬ ಸಿನಿಮಾ ಮೇಕರು 1 ಕೋಟಿ ಖರ್ಚು ಮಾಡ್ತೀನಿ ಅಂದರೆ ಇಷ್ಟು ಪರ್ಸೆಂಟ್ GST, ಇಷ್ಟು ಪರ್ಸೆಂಟ್ ಟ್ಯಾಕ್ಸು ಅಂತಿದೆ.
ಕಟ್ಟೆ
ನಮ್ಮ ಚಿತ್ರರಂಗದಿಂದ ಗೌರ್ಮೆಂಟ್ಗೆ ತುಂಬ ವರಮಾನ ಇದೆ. ತುಂಬ ವರಮಾನ ಬರ್ತಾ ಇದೆ ಅಂದಮೇಲೆ ಚಿತ್ರರಂಗದ ಅಳಿವು ಉಳಿವು ಬಗ್ಗೆನೂ ತಲೆ ಕೆಡಿಸ್ಕೊಬೇಕು. ಅದು ಸರ್ಕಾರ ತಲೆ ಕೆಡಿಸ್ಕೊತಾ ಇಲ್ಲ. ಸರ್ಕಾರ ಫಸ್ಟು ತಲೆ ಕೆಡಿಸ್ಕೊಬೇಕು, ನಮ್ಮ ವಾಣಿಜ್ಯ ಮಂಡಳಿಯವರು ತಲೆ ಕೆಡಿಸ್ಕೋಬೇಕು. ಈಗ ನನಗೆ ಬಂತಾ, ನಾನು ಊಟ ಮಾಡೋದ್ನ ಅಪ್ಪ, ನಾನು ತೃಪ್ತಿ ಅನ್ನೋದಲ್ಲ. ಪಕ್ಕದಲ್ಲಿ ಯಾರೋ ಹಸ್ಕೊಂಡಿರ್ತಾನೆ, ಇನ್ನೊಬ್ಬನಿಗೆ ಯಾರೋ ಊಟ ಬೇಕಾಗಿದೆ, ಇನ್ನೊಬ್ಬ ಯಾರೋ ಸಿನಿಮಾ ಮಾಡ್ತಿದ್ದಾನೆ, ಅವ್ನಿಗೆ ಸಪೋರ್ಟ್ ಮಾಡಬೇಕು, ಇನ್ನೊಂದು ಪೈರಸಿ ಆಗ್ತಿದೆ, ಅದ್ರ ವಿರುದ್ಧ ಹೋರಾಡಬೇಕು. ಇದೆಲ್ಲ ಮನಸ್ಥಿತಿ ಬರಬೇಕು. ಥಿಯೇಟ್ರುಗಳಲ್ಲಿ ಫಸ್ಟ್ ಆಫ್ ಆಲ್ ಯಾವುದೇ ಮೀಡಿಯಾದವನು ಕ್ಯಾಮ್ರಾ ಆನ್ ಮಾಡಬಾರ್ದು. ಮೀಡಿಯಾದವ್ರು ಕ್ಯಾಮ್ರಾ ಆನ್ ಮಾಡ್ತಾರೆ ಅಂದರೆ ಅಲ್ಲಿ ಕೂತಿರೋ ಆಡಿಯನ್ಸು ಆನ್ ಮಾಡ್ತಾರೆ. ಅದು ಇಂಪಾರ್ಟೆಂಟ್ ಸೀನ್ಗಳನ್ನ ತೆಗೆದು ಸೋಷಿಯಲ್ ಮೀಡಿಯಾಗೆ ಹಾಕ್ತಾರೆ. ಫಸ್ಟು ಎಲ್ಲ ಥಿಯೇಟ್ರುಗಳಲ್ಲಿ ಮೊಬೈಲ್ನ ಬಂದ್ ಮಾಡಬೇಕು, ಮೀಡಿಯಾನೇ ಬಂದ್ ಮಾಡಬೇಕು. ಕಂಟೆಂಟ್ ಈಸ್ಕೊಳ್ಳಿ, ಒರಿಜಿನಲ್ ಕಂಟೆಂಟ್ ಇದೆಯಾ? ಪ್ರೊಡ್ಯೂಸರು ನಿಮಗೆ ಪ್ರಮೋಷನ್ ಮಾಡಬೇಕು ಅಂದರೆ ಒರಿಜಿನಲ್ ಕಂಟೆಂಟನ್ನು ಪ್ರೊಡ್ಯೂಸರ್ ಕೊಡ್ತಾರೆ, ಡೈರೆಕ್ಟರ್ ಕೊಡ್ತಾರೆ, ಕಟ್ ಮಾಡಿಕೊಡ್ತಾರೆ. ನೀವೇ ಸಿನಿಮಾ ಥಿಯೇಟ್ರಲ್ಲಿ ಕ್ಯಾಮ್ರಾ ಇಟ್ಕೊಂಡು ನಿಂತ್ಕೊಂಡ್ರೆ ಅಲ್ಲಿರೋರು ನೀವೇನು ಇಟ್ಕೊಂಡು ನಾನು ಇಟ್ಕೊತೀನಿ ಅಂತಾನೆ ಒಳ್ಳೆ ಇಂಪಾರ್ಟೆಂಟ್ ಒಂದು ಒಳ್ಳೆ ಸೀನ್ ಇರೋದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾನೆ. ಅವ್ನ ಧರ್ಮ ಅದ, ನನ್ನ ಸೋಷಿಯಲ್ ಮೀಡಿಯಾ ಅಪ್ಪ ನಾನು ಹಾಕ್ತೀನಿ ಅಂತಾನೆ. ಇದಕ್ಕೆ ತಪ್ಪು ಯಾರ್ದು ಅಂತಂದರೆ ನಮ್ಮ ಚಿತ್ರರಂಗದವ್ರದ್ದೇ ತಪ್ಪು. ಫಸ್ಟು ಥಿಯೇಟ್ರಲ್ಲಿ ಮೊಬೈಲ್ ಅಲೌಡ್ ಮಾಡಬಾರ್ದು.
ಮಾಡು.
ಮಾಡಿದ್ರು ಕೂಡ ವೀಡಿಯೋ ಮಾಡಿದ್ರೆ ಅವನು ಕಠಿಣ ಶಿಕ್ಷೆ ಅಂತ ಸರ್ಕಾರದಿಂದ ಮಾಡಬೇಕು, ಸರ್ಕಾರದಿಂದ ಪರಿಹಾರ ಕೊಡಬೇಕು. ಈಗ ಒಂದು ಸಿನಿಮಾ ಒಬ್ಬ ಪ್ರೊಡ್ಯೂಸರು ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಟಿರ್ತಾನೆ ಅಂತ ಅಂದಮೇಲೆ ಅವನ ಮೇಲೆ ಒಂಚೂರು ಒಳ್ಳೆ ಚಿತ್ರರಂಗದ ಮೇಲೆ ಒಳ್ಳೆ ಮನೋಭಾವ ಇರಬೇಕು. ಚಿತ್ರರಂಗ ಉಳಿಬೇಕು ಅಂತಂದರೆ ಸರ್ಕಾರ ಇದೆಯಲ್ಲ, ಸರ್ಕಾರ ಸಖತ್ತು ನಾವು ಚಿತ್ರರಂಗದ ಬಗ್ಗೆ ಒಂದು ವಿಶೇಷವಾದ ವ್ಯವಸ್ಥೆ ಮಾಡಿಕೊಟ್ರೆ ಚಿತ್ರರಂಗ ಉಳಿತದೆ. ಚಿತ್ರರಂಗ ಅನ್ನೋದೊಂದು ಎಂಟರ್ಟೈನ್ಮೆಂಟು.
ಹೌದು,
ಆ ಎಂಟರ್ಟೈನ್ಮೆಂಟಲ್ಲಿ ಎಷ್ಟು ವಿಷಯಗಳಿರುತ್ತೆ ಅಂತಂದರೆ ಒಂದು ಮನೋರಂಜನೆ, ಒಂದು ಫ್ಯಾಮಿಲಿ, ಒಂದು ರಿಲ್ಯಾಕ್ಸೇಷನ್ಗೋಸ್ಕರ ಸಿನಿಮಾ ಥಿಯೇಟ್ರಿಗೆ ಹೋಗ್ತಾರೆ, ಒಂದು ಯಾರು ಈ ಥರ ಇರುತ್ತೆ.
ಸಂದೇಶ.
ಅದ್ರ ಮಧ್ಯೆ ನಾವು ಈ ಸಿನಿಮಾನ ನಾವು ಹಲ್ಗಳಿಬಾರ್ದು. ಸಿನಿಮಾ ಹಿಂಗಂತೆ, ಈ ಸಿನಿಮಾ ಈ ಸೋಷಿಯಲ್ ಮೀಡಿಯಾ ಇವೆಲ್ಲ ಮಾತಾಡ್ತಾರಲ್ಲ, ಈ ಥರ ಇವೆಲ್ಲನೂ ಬಂದ್ ಮಾಡಬೇಕು. ಥಿಯೇಟ್ರಲ್ಲಿ ಫಸ್ಟ್ ಆಫ್ ಆಲ್ ಮೊಬೈಲ್ನ ಬಂದ್ ಮಾಡಿ ಮಾತಾಡಲಿ, ಅವ್ರ ಫೋನ್ ಇಂಪಾರ್ಟೆಂಟು ಕಾಲ್ ಬರುತ್ತೆ ಮಾತಾಡ್ಕೊಳ್ಳಿ. ಆದರೆ ವೀಡಿಯೋ ಮಾಡೋದಿದೆಯಲ್ಲ ಅದು ಶಿಕ್ಷಾರ್ಹ ಅಪರಾಧ ಅಂತೇಳಿ ಅನೌನ್ಸ್ ಮಾಡಿದಾಗ ಮಾತ್ರ ಪೈರಸಿ ಆಗಲ್ಲ. ಇಲ್ಲಿ ನಾವು ಫಸ್ಟ್ ನಾವೇ ಇಲ್ಲಿ ಪೈರಸಿ, ಸಿನಿಮಾ ರಿಲೀಸ್ ಆದ ಮಾರ್ನಿಂಗ್ ಪೈರಸಿ ಮಾಡ್ತಾ ಇರ್ತೀವಿ, ಬೇರೆಯವ್ರು ನೀವು ಪೈರಸಿ ಮಾಡ್ತಾ ಇದ್ದೀರಿ ಅಂತ ಅಂದ್ರೆ ನಮ್ಗೆ ತಪ್ಪಾಗುತ್ತೆ ಅಲ್ವಾ?
ಸೊ ನಾನು ಇನ್ನೊಂದು ಪ್ರಶ್ನೆ ನಿಮ್ಮನ್ನು ಕೇಳಬೇಕು. ಸಿನಿಮಾ ನೋಡಿದ ತಕ್ಷಣ ಒಂದಷ್ಟು ಜನರು ರಿವ್ಯೂ ಮಾಡ್ತಾರೆ. ನಾನು ನಿಮ್ಮನ್ನು ಯಾಕೆ ಕೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ರಿವ್ಯೂ ನೋಡಿ ಸಿನಿಮಾ ಕೇಳಿಕೊಂಡು ಸಿನಿಮಾ ನೋಡ್ಲಿಕ್ಕೆ ಹೋಗ್ತಾರಾ, ಅಥವಾ ನಿಮ್ಮ ಬಳಗದವರು, ನಿಮ್ಮ ಫ್ರೆಂಡ್ಸ್ ಈ ರಿವ್ಯೂಗಳನ್ನು ನೋಡಿಕೊಂಡು ಸಿನಿಮಾ ನೋಡ್ಲಿಕ್ಕೆ ಹೋಗ್ತಾರಾ? Because ಈಗಿನ ಟ್ರೆಂಡಲ್ಲಿ ಒಂದು ಸಿನಿಮಾ ಹಿಂದೆ ಒಂದು ಸಿನಿಮಾನ ರಿವ್ಯೂ ಮಾಡುವ ವ್ಯಕ್ತಿ ಆತ ಸ್ವತಃ ಟಿಕೆಟ್ ತಗೊಂಡು ಸಿನಿಮಾ ನೋಡಿ, ಆ ಸಿನಿಮಾ ಆತನಿಗೆ ಇಷ್ಟ, ಆತನ ಪರ್ಸ್ನಲ್ ಇಷ್ಟಕ್ಕಿಂತ ಸೊಸೈಟಿಗೆ ಇದು ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಮೂಲಕ ಒಂದು ರಿವ್ಯೂ ಮಾಡ್ತಾಯಿದ್ರು. ಆದರೆ ಈಗದ ರಿವ್ಯೂಸ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಓಪನಿಂಗ್ ಟೈಟಲ್ ಹೇಗಿತ್ತು, ಅವ್ರ ಡ್ರೆಸ್ ಚೆನ್ನಾಗಿರಲಿಲ್ಲ, ಕಂಪ್ಲೀಟ್ ಕಥೆಯನ್ನು ಹೇಳ್ಬಿಟ್ಟಿರ್ತಾರೆ, ಅಲ್ಲಿ ಹಿಂಗಾಯ್ತು ಹಂಗಾಯ್ತು ಅದಂತೆ ಇದಂತೆ, ನೋಡ್ಬೋದು, ಇಲ್ಲ ನೋಡ್ಬಾರ್ದು, ಅದು ನಿಮ್ಮ ಇಷ್ಟ ಅಂತ ಒಂದು ಈ ಥರ ಒಂದು ರಿವ್ಯೂ ಮಾಡೋ <laughs> ಒಂದು ಟ್ರೆಂಡ್ ಬೆಳೆದು ಬಿಟ್ಟಿದೆ. ಸೊ ಇಂಥ ರಿವ್ಯೂಸಿಗೆ ನೀವೇನು ಹೇಳ್ತೀರಾ? Because ನಾನು ನಿಮ್ಮನ್ನು ಕೇಳ್ತಿರೋ, ನೀವು ರಿವ್ಯೂ ನೋಡಿಕೊಂಡು ಸಿನಿಮಾ ಹೋಗ್ತೀರಾ ಅಥವಾ ಸಿನಿಮಾಗೆ ಹೋಗ್ತೀರಾ, ಅಥವಾ ಕೇವಲ ಸಿನಿಮಾ ಪ್ರೀತಿ, ನನಗೊಂದು ಎಂಟರ್ಟೈನ್ಮೆಂಟ್ ಬೇಕು, ನನ್ನ ಫ್ಯಾಮಿಲಿಗೆ ಒಂದು ಎಂಟರ್ಟೈನ್ಮೆಂಟ್ ಬೇಕು ಅಂತ ಸಿನಿಮಾ ನೋಡ್ಲಿಕ್ಕೆ ಹೋಗ್ತೀರಾ?
ನಾನು ಸಿನಿಮಾ ರಿವ್ಯೂ ಮಾಡೋದನ್ನು ತುಂಬ ನೋಡ್ತೀನಿ. ಯಾಕೆ ಅಂದರೆ ಇವ್ರು ಯಾರು ರಿವ್ಯೂ ಮಾಡೋಕ್ಕೆ, ಯಾಕೆ ಹಿಂಗೆ ಮಾತಾಡ್ತಾರೆ ಅನ್ನೋದು ಮನಸ್ಸಲ್ಲಿ ತುಂಬ ಒಂದು ಕೋಪ ಇದೆ. ಆ ಕೋಪದ ಬಗ್ಗೆ, ಕೋಪಕ್ಕೋಸ್ಕರ ಒಂದು ಕೆಲವೊಂದು ನೋಡ್ತೀನಿ, ಇವ್ರು ಯಾರು ಮಾತಾಡೋಕ್ಕೆ ಅಂತ. ಯಾಕೆಂದರೆ ರಿವ್ಯೂ ಬರೋಕ್ಕೆ ಇವ್ರು ಯಾರೂ ಅಲ್ಲ. ಫಸ್ಟ್ ಆಫ್ ಆಲ್ ಇವ್ರು ಯಾರು ರಿವ್ಯೂ ಬರೆದಿರ್ತಾರೆ ಅವ್ರಿಗೆ ಯಾರಿಗೂ ಪ್ರೊಡ್ಯೂಸರ್ ರೆವಿನ್ಯೂ ಕೊಟ್ಟಿರಲ್ಲ. ರಿವ್ಯೂ ನೋಡಿ, ಸ್ಟಾರ್ ನೋಡ್ಕೊಂಡು ಸಿನಿಮಾ ನೋಡೋದು, ಈ ರಿವ್ಯೂ ನೋಡ್ಕೊಂಡು ಸಿನಿಮಾ ನೋಡೋದು, ಇವೆಲ್ಲ ವೇಸ್ಟು. ನೀವು ಸಿನಿಮಾ ನೋಡಬೇಕಾ, ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಬೇಕಾ, ಸಿನಿಮಾ ನೋಡಿ. ಚೆನ್ನಾಗಿದ್ರೆ ಆಡಿಯನ್ಸ್ ಏನು ಮಾಡ್ತಾನೆ, ಸಿನಿಮಾ ಚೆನ್ನಾಗಿದೆ ಅಂತ ಮೌತ್ ಪಬ್ಲಿಸಿಟಿ ಮಾಡ್ತಾನೆ. ಚೆನ್ನಾಗಿಲ್ವಾ ಅವನೇ ಬೈಕೊಂಬರ್ತಾನೆ. ಅದನ್ನು ಸಿನಿಮಾ ರಿವ್ಯೂ ಮಾಡೋಕ್ಕೆ ನಾವು ಯಾರು? ಸಿನಿಮಾಗೂ ನಮಗೂ ಸಂಬಂಧ ಏನು? ಪ್ರೊಡ್ಯೂಸರ್ ಅವನು ಪಾಪ ಬಂಡವಾಳ ಹಾಕಿರ್ತಾರೆ, ನಿರ್ದೇಶಕರು 3-4 ವರ್ಷ ಕಷ್ಟಪಟ್ಟಿರ್ತಾರೆ. 2 ವರ್ಷ ಸಿನಿಮಾ ಕಷ್ಟಪಟ್ಟು ಮಾಡಿರೋ ಸಿನಿಮಾಗೆ ಈ ಸಿನಿಮಾ ಚೆನ್ನಾಗಿಲ್ಲ, ಈ ಫ್ರೇಮಲ್ಲಿ ಹೆಂಗಾಯ್ತು, ಈ ಕಂಟಿನ್ಯೂಟಿ ಇಲ್ಲ, ಅದೆಲ್ಲ ಹೇಳಕ್ಕೆ ನಮ್ಗೆ ಯಾರು ಲೈಸೆನ್ಸ್ ಕೊಟ್ಟವ್ರೆ? ಯಾಕೆ ಮಾಡಬೇಕು? ನಿಮ್ಮ ವಿರುದ್ಧ ಇನ್ನೊಬ್ಬ ಯಾರಾದರೂ ಸಿನಿಮಾ ರಿವ್ಯೂ ಮಾಡಿದ್ರೆ, ಕೆಟ್ಟದಾಗಿ ರಿವ್ಯೂ ಮಾಡಿದ್ರೆ ಏನು ಮಾಡ್ತೀರಾ? ನೋಡಿರಿ, ಸಿನಿಮಾ ಯೂಟ್ಯೂಬು, ನೀವೊಂದು ಯೂಟ್ಯೂಬು ಸೋಷಿಯಲಲ್ಲಿ ನಿಮ್ಗೊಂದು ಡಾಟಾ ಇರುತ್ತೆ, ಒಂದು ಯೂಟ್ಯೂಬು ಅಂತ ನಿಮ್ಮ ಆಪ್ಷನ್ ಇರುತ್ತೆ, ಮಾಡ್ಕೊಳ್ಳಿ. ಆದಷ್ಟು ಚಿತ್ರರಂಗ ಬೆಳಿಬೇಕು ಅಂದರೆ ಒಳ್ಳೇದನ್ನ ಹೇಳಿ. ಸಿನಿಮಾ ಚೆನ್ನಾಗಿದೆಯಾ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಬಿಡಿ, ಇಲ್ವಾ ಅದ್ರ ಬಗ್ಗೆ ಮಾಡಲೇಬೇಡಿ. ನಿಮ್ಗೆ ಯಾರು ಮಾಡಿ ಅಂತ ಯಾರೂ ನಿಮಗೆ ಸಿನಿಮಾ ರಿವ್ಯೂ ಮಾಡಿ ಅಂತ ಕರೆದಿಲ್ಲ. ಈಗ ಕಮರ್ಷಿಯಲ್ ಎಲ್ಲರೂ ದಯವಿಟ್ಟು ಎಲ್ಲರೂ ಕಮರ್ಷಿಯಲ್ ಆಗಿದೆ, ದಯವಿಟ್ಟು ಕಮರ್ಷಿಯಲ್ ಆಗಬೇಡಿ. ಯೂಟ್ಯೂಬ್ನೇ ನಂಬ್ಕೊಂಬೇಡಿ. ನೀವು ಬೇರೆ ಏನಾರು ಒಂದು ಕೆಲಸ ಇಟ್ಕೊಳ್ಳಿ.
ಕೆಲಸ ಮಾಡಿ.
ನಾನು ಆಟೋ ನನ್ನ ಕಲಾವಿದ ಆಗಬೇಕು ಅಂತ ಬಂದವನು ಕಲಾವಿದ ಆಗಲಿಲ್ಲ ಅಂತ ಇನ್ನೊಂದು ಕೆಲಸ ಇಟ್ಕೊಂಡಿದ್ದೀನಿ, ಅದಿಲ್ಲ ಇನ್ನೊಂದು ಕೆಲಸ ಇಟ್ಕೊಂಡಿದ್ದೀನಿ, ಏನಿಲ್ಲ ಅಂದರೆ ಕೊನೆಗೆ ಆಟೋ ಓಡಿಸ್ತೀನಿ ಅಲ್ವಾ? ಈ ಏನಾದ್ರು ಒಂದು ಕೆಲಸ, ಯೂಟ್ಯೂಬಲ್ಲೇ ನಾನು ಜೀವನ ಕಟ್ಕೊತೀನಿ, ಯೂಟ್ಯೂಬಲ್ಲಿ ಯಾವನಿಗೋ ಬೈದ್ಬಿಡ್ತೀನಿ, ಯೂಟ್ಯೂಬಲ್ಲಿ ಯಾವನಿಗೋ ಕೆಟ್ಟದಾಗಿ ಹೇಳ್ಬಿಡ್ತೀನಿ, ಯೂಟ್ಯೂಬಲ್ಲಿ ಸಿನಿಮಾದನ್ನ ಹಾಳು ಮಾಡ್ಬಿಡ್ತೀನಿ ಅನ್ನೋ ಮನಸ್ಥಿತಿ ನಿಮ್ಮನ್ನು ಇಟ್ಕೊಂಬಿಟ್ರೆ, ದಯವಿಟ್ಟು ನೀವು ಡೈರೆಕ್ಷನ್ ಮಾಡೋಕ್ಕೆ ಬಂದಿದ್ದೀರಾ, ಪ್ರೊಡ್ಯೂಸ್ ಮಾಡೋಕ್ಕೆ ಬಂದಿದ್ದೀರಾ, ಯೂಟ್ಯೂಬರ್ ಆಗಕ್ಕೆ ಬಂದಿದ್ದೀರಾ, ಒಳ್ಳೇದು ಮಾಡಿ.
ಅದಕ್ಕೆ ಮಾತ್ರ ತಲೆ ಕೆಡಿಸ್ಕೊಳ್ಳಿ. ಅದು ಬಿಟ್ಟು ಬೇರೆ ಯಾವುದಕ್ಕೋ ತಲೆ ಕೆಡಿಸ್ಕೊಂಡು ನಿಮ್ಮ ಯಾವ್ಯಾವುದೋ ದ್ವೇಷನ ಸಿನಿಮಾದ ಮೇಲೆ ತೋರಿ ಸಿನಿಮಾ ಹಾಳಾಗುವಂಗೆ ಮಾಡಿದ್ರೆ ಪ್ರೊಡ್ಯೂಸರ್ ಹೊರಟೋಗ್ಬಿಡ್ತಾರೆ, ಮತ್ತೆ ಬರಲ್ಲ. ಸಿನಿಮಾ ಪ್ರೊಡ್ಯೂಸರ್ ಇದ್ದರೆ ನಾವು 100 ಜನಕ್ಕೆ ಅನ್ನ ಸಿಗುತ್ತೆ, 100 ಜನಕ್ಕೆ ಬದುಕನ್ನು ಕಟ್ಕೋಬೋದು ಅಲ್ವಾ? ಅದು ಸಿನಿಮಾದಲ್ಲಿ ಆರ್ಟಿಸ್ಟ್ ಆಗ್ಬೋದು, ಇನ್ನೊಂದು ಏನೋ ಒಂದು ಯಾವುದೋ ಒಂದು ದಾರಿಯಲ್ಲಿ ಬದುಕ್ತಾ ಇರ್ತೀವಿ. ಆ ಬದುಕನ್ನು ದಯವಿಟ್ಟು ಯೂಟ್ಯೂಬರ್ಸು ದಯವಿಟ್ಟು ಹಾಳು ಮಾಡಬೇಡಿ. ರಿವ್ಯೂ ಬರೋಕ್ಕೆ ನೀವು ಯಾರು? ನಿಮ್ಗೆ ಯಾವ ಲೈಸೆನ್ಸ್ ಇದೆ? ಯಾಕೆ ಮಾಡ್ತೀರಾ ನೀವು? ಯೂಟ್ಯೂಬ್ ಇದೆ, ಒಳ್ಳೇದು ಮಾಡಿ, ಒಳ್ಳೆ ವಿಷಯಗಳಿದೆ, ಅದನ್ನ ತಲೆ ಕೆಡಿಸ್ಕೊಂಡು ಯೂಟ್ಯೂಬಲ್ಲಿ ಹಾಕಿ ನೋಡ್ತಾರೆ. ಅದು ಬಿಟ್ಟು ಸಿನಿಮಾನ ಹಾಳು ಮಾಡುವಂಥದ್ದು ಯೂಟ್ಯೂಬರ್ಗೆ ಯಾರೂ ರೈಟ್ಸ್ ಕೊಟ್ಟಿಲ್ಲ. ದಯವಿಟ್ಟು ಈ ಯೂಟ್ಯೂಬರ್ಸು ಯಾರ್ಯಾರು ಸಿನಿಮಾದ ಬಗ್ಗೆ ಕೆಟ್ಟದಾಗಿ ರಿವ್ಯೂ ಬರೀತಾರ, ಕಮರ್ಷಿಯಲ್ ಕೊಟ್ಟಿಲ್ಲ ಅಂತ, ನಿಜವಾಗ್ಲೂ ನಿಮಗೆ ದೇವರು ಒಳ್ಳೇದು ಮಾಡಲ್ಲ.
ಸ್ಟ್ರೈಟ್ ಆಗಿ ಹೇಳ್ಬಿಟ್ಟಿದ್ದೀರಾ.
ಸ್ಟ್ರೈಟಾಗಿ ಹೇಳ್ಬಿಡ್ತೀನಿ.
ನಾಳೆ ಒಂದಷ್ಟು ಯೂಟ್ಯೂಬರ್ಸ್ ನಿಮ್ಮನ್ನ ಇಟ್ಕೊಂಡು ರುಬ್ಬಿದ್ರೆ.
ಎಷ್ಟು 100 ಯೂಟ್ಯೂಬರು Auto Nagaraj ಬಗ್ಗೆ ಏನು ಮಾತಾಡ್ತಾರೆ ಮೇಡಮ್? ಏನು ಮಾಡ್ಬೋದು ಮೇಡಮ್?
ಹೌದು
ಯೂಟ್ಯೂಬರ್ ಏನೂ ಮಾಡೋಕ್ಕಾಗ, ಯಾಕೆಂದರೆ ಇವ್ರು ಯಾರು ಇವತ್ತು ಬಂದಿರೋ ಯೂಟ್ಯೂಬರ್ಸು. ನಾನು ಯಾವತ್ತೋ ಯೂಟ್ಯೂಬಲ್ಲಿ ನಂದು 10 ವರ್ಷದ್ದು ನಿಮ್ಮದು ಹಿಂದೆ ಫೇಸ್ಬುಕ್ ತಗೊಂಡು ನೋಡಿ ಒಂದು ವೀಡಿಯೋ ಹಾಕಿದ್ರೆ ಮಿಲಿಯನ್ ಗಟ್ಟಲೆ ಬರ್ತಾಯಿತ್ತು.
ಹೌದೌದು,
ನಮಗೆ ಬೇಡ, ನಮ್ದು ಏನು ಕೆಲಸ ಇದೆ ಅದನ್ನು ಮಾಡ್ಕೊಂಡು ಹೋದ್ರೆ ಸಾಕಲ್ವ? ಸಿನಿಮಾ ಅದೊಂದು ಅದ್ಭುತ ಪರಿಕಲ್ಪನೆ. ಆ ಪರಿಕಲ್ಪನೆಗೆ ನಾವು ಸಾಥ್ ಕೊಡಬೇಕು, ಬೆಲೆ ಕೊಡಬೇಕು.
ಬೆಲೆ ಕೊಡಬೇಕು, ಬೆಲೆ. It's purely ಒಂದು ಸಿನಿಮಾ ಒಬ್ಬ ಡೈರೆಕ್ಟರ್ದು ಇಮ್ಯಾಜಿನೇಷನ್, ಒಂದು ಕ್ರಿಯೇಷನ್. ಆ ಇಮ್ಯಾಜಿನೇಷನ್ಗೆ ಕ್ರಿಯೇಷನ್ಗೆ ಬಂಡವಾಳ ಹಾಕಿ ಅದಕ್ಕೊಂದಷ್ಟು ಆರ್ಟಿಸ್ಟ್ಗಳನ್ನು ಹಾಕ್ಕೊಂಡು ಒಂದು ಫ್ರೇಮಲ್ಲಿ ತೋರಿಸಿಕೊಡೋ ಪ್ರಯತ್ನ. ಆ ಪ್ರಯತ್ನವನ್ನು ನಿಮಗೆ ಇಷ್ಟ ಆಗಲಿಲ್ವಾ ಬಿಟ್ಬಿಡಿ. ಇಷ್ಟ ಆಯಿತಾ ಹೇಳಬೇಕು ಅನ್ಸಿದ್ರೆ ಹೇಳಿ, ಅದು ಇಷ್ಟ ಆಯಿತು ಅಂತ ಹೇಳಿದ್ರೆ ಹೇಳಬೇಕು ಅಂತಲೂ ಕಂಪಲ್ಸರಿ ಇಲ್ಲ, ನಿಮ್ಮ ಇಷ್ಟ. ಆದರೆ ಕಂಟೆಂಟ್ ಬೇಕು ಅನ್ನೋ ಕಾರಣಕ್ಕೆ ರಿವ್ಯೂವನ್ನು ಮಾಡೋದನ್ನೇ ಒಂದು ವೃತ್ತಿ ಅಂತ ಅಂದ್ಕೊಂಡಿದ್ರೆ ಬಹುಶಃ ಅದು ತಪ್ಪಾಗ್ಬೋದು. Because ಅದು ನಿಮಗೇನೆ ಉಲ್ಟಾ ಆಗ್ಬೋದು. ಯಾಕಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ರಿವ್ಯೂನಿಂದಾಗಿಯೇ ಸಿನಿಮಾಗಳು ರಿಲೀಸ್ ಮಾಡೋದಕ್ಕೂ ಭಯ ಪಡುವಂತಹ ಒಂದು ಕಾಲನೂ ಬರ್ಬೋದಲ್ವಾ?
ಹೌದು, ಬರುತ್ತೆ ನೋಡಿ ಮೇಡಮ್.
ಯಾಕೆಂತ ಹೇಳಿದ್ರೆ
ಈಗ ನೀವು ಒಳ್ಳೇದು ಮಾಡ್ತೀರಾ, ಒಳ್ಳೇದಾಗುತ್ತೆ. ಕರ್ಮ ಸುಮ್ಮನೆ ಬಿಡಲ್ಲ, ಬೇರೆ ಥರನೇ ನಿಮ್ಗೆ ಆಗ್ತೀವಿ, ಬೇರೆ ಥರನೇ ಹೊಡೆಯುತ್ತೆ, ಬಟ್ ಯಾರಿಗೂ ಗೊತ್ತಾಗಲ್ಲ. ನಾವು ಒಳ್ಳೇದು ಮಾಡ್ತೀನ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡೋದು ಕೆಟ್ಟದಾಗುತ್ತೆ. ಈಗ ತುಂಬ ಜನ ನೋಡ್ತಾ ಇರ್ತೀನಿ, ಒಬ್ಬ ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ ಅಂತ ಬಂದವರು ಆ ಸಿನಿಮಾ ಅದು ಹುಲಿ ಅಷ್ಟು ಹುಲ್ ತಿನ್ನಲ್ಲ, ಮಾಂಸನೇ ತಿನ್ನುತ್ತೆ ಅಂತಾರೆ. ಅದು ಕರೆಕ್ಟಾಗಿ ಎಷ್ಟೋ ಜನ ಡೈರೆಕ್ಟರ್ಗಳು ಇವತ್ತು ಕೂಡ ಸಿನಿಮಾ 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 ಅನ್ಕಂಡೇ ಸಿನಿಮಾದಲ್ಲಿ ತೊಡಗ್ಸ್ಕೊಂಡವ್ರೆ. ಅದರಲ್ಲಿ ಈಗ ಒಂದಷ್ಟು ಜನ ಬಂದಿದ್ದಾರೆ, ಒಂದಷ್ಟು ಜನ ಲೂಜ್ಗಳು, ಒಂದಷ್ಟು ಜನ ಅವ್ರು ಹೆಂಗೆ ಅಂತಂದರೆ ಸಿನಿಮಾ ಮಾಡಿದ್ರೆ ಒಂದು ಡೈರೆಕ್ಷನ್ ಯಾರೋ ಒಬ್ಬ ಪ್ರೊಡ್ಯೂಸರ್ನ ಹಿಡ್ಕೊಂಡು ಮಾಡಿಬಿಟ್ರೆ ಆ ಸಿನಿಮಾ ಹಂಗಂಗೆ ಬೇರೆ ಬೇರೆ ಏನೇನು ಕೆಲಸ ಇದೆ, ಆ ಕೆಲಸ ಮಾಡಿದ್ರೆ ಹೆಂಗಿರುತ್ತೆ, ಪಬ್ಲಿಸಿಟಿ ಮಾಡಿದ್ರೆ ಹೆಂಗಿರುತ್ತೆ ಅಂದರೆ ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋದು, ಡಬಲ್ ಗೇಮ್ ಮಾಡ್ಕೊಳ್ಳೋದು, ಅದು ಆ ಸಿನಿಮಾ ಬಿಟ್ಟು ಬೇರೆ ಎಲ್ಲ ಯೋಚನೆ ಮಾಡೋದು.
ಹೌದು.
ಬೇರೆ ಎಲ್ಲ ಯೋಚನೆ ಮಾಡೋಕ್ಕಿಂತ ಬೇರೆ ಯೋಚನೆ ಮಾಡಿ ಸಿನಿಮಾದ ಬಗ್ಗೆ ಯೋಚನೆ ಮಾಡಿ ಒಳ್ಳೆ ಸಿನಿಮಾ ಕೊಡಬೇಕು ಬಿಡ್ರಿ. ಬೇರೆ ಸಿನಿಮಾ ಎಲ್ಲ ನೋಡೋದು ಬಿಡು, ಆ ಶಾರ್ಟ್ ನಿಲ್ಲಾಕನ ಈ ಶಾರ್ಟ್ ನಲ್ಲಾಕನ್ನೋದು ಬಿಡಿ.
ಥಿಂಕ್ ಮಾಡಿ, ಹೊಸ್ದಾಗಿ ಥಿಂಕ್ ಮಾಡಿ, ಹೊಸ್ದಾಗಿ ಥಿಂಕ್ ಮಾಡೋದು ಸಿನಿಮಾ ಮಾಡಿದ್ರೆ ಒಳ್ಳೆ ಸಿನಿಮಾ ಹಾಗೆ ಆಗುತ್ತೆ. ಬಟ್ ಡೈರೆಕ್ಷನ್ನು, ಪ್ರೊಡ್ಯೂಸರ್, ನಾನು ಪ್ರೊಡ್ಯೂಸರ್ ಆಟೋ ಪಬ್ಲಿಸಿಟಿ ಮಾಡ್ತೀನಿ ಅಂತ ಬಂದಮೇಲೆ ಆಟೋ ಪಬ್ಲಿಸಿಟಿನೇ ಮಾಡಬೇಕು, ಬಸ್ ಪಬ್ಲಿಸಿಟಿ ಮಾಡಬಾರ್ದು. ಮಾಡೋರು ಇನ್ನೊಬ್ರು ಇದ್ದಾರೆ ಅಲ್ವಾ? ಡೈರೆಕ್ಷನ್ ಮಾಡಬೇಕು ಅಂತ ಬಂದಿದ್ದೀನಿ, ಡೈರೆಕ್ಷನ್ ಅದ್ರ ಬಗ್ಗೆನೇ ತಲೆ ಕೆಡಿಸ್ಕೋಬೇಕು. ಎಷ್ಟು ಜನ ಡೈರೆಕ್ಟರ್ಗಳು ಇವತ್ತು ಸಿನಿಮಾನ 10 ವರ್ಷ 8 ವರ್ಷ ಆದ್ರೂ ಹಂಗೆ ಸಿನಿಮಾ ಮಾಡೇ ಮಾಡ್ತೀನಿ ಅಂತ ಕಾಯ್ತಾರೆ. ಹೆಂಗೋ ಅವ್ರ ಜೀವನ ಕಟ್ಕೊಂಡಿರ್ತಾರೆ. ಅದು ಬಿಟ್ಟು ಸಿನಿಮಾ ಅದ್ರ ಜೊತೆಗೆ ಅದ್ರ ಡೈರೆಕ್ಷನ್ ಜೊತೆ ಆಟೋ ಪಬ್ಲಿಸಿಟಿ ಮಾಡ್ಬಿಟ್ರೆ ಹೆಂಗಿರುತ್ತೆ, ಆನ್ಲೈನ್ ಮಾಡ್ಬಿಟ್ರೆ ಹೆಂಗಿರುತ್ತೆ, ಇವೆಲ್ಲ ತಲೆ ಎಷ್ಟು ಜನ ಇವತ್ತು ಡೈರೆಕ್ಟರ್ಗಳು ತುಂಬ ಜನ ಸಿನಿಮಾನೇ ಮಾಡ್ತಾ ಇಲ್ಲ, ಬೇರೆ ಏನು ಬೇರೆ ಮಾಡೋದು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು 100% ಪ್ರೊಡ್ಯೂಸರ್ ಸಿಗ್ತಾರೆ, ಒಳ್ಳೆ ಕತೆ ಆಗುತ್ತೆ. ಏನು ಮಾಡ್ಬೇಕು ಅದನ್ನು ಮಾಡ್ತಾ ಇಲ್ಲ, ಮಾಡಬಾರ್ದನ್ನು ಮಾಡ್ತಾ ಇದ್ದಾರೆ. ಹಿಂಗೆ ಹೆಂಗೆ ಒಳ್ಳೆ ಸಿನಿಮಾ ಆಗುತ್ತೆ?
ಒಂದಷ್ಟು ಇವ್ರು ಹೇಳಿದ ಮಾತು ಸತ್ಯ. ಕೆಲವರು ನಾವೆಲ್ಲ ಒಂದಷ್ಟು ಜನರು ಸಿನಿಮಾನ ಪ್ರೀತಿಯಿಂದ ಅಂದರೆ ಪ್ರೊಫೆಷನ್ ಆಗಿ ಆಯ್ಕೆ ಮಾಡಿಕೊಂಡು ತುಂಬ ಒಂದು ನ್ಯಾಯವಾಗಿ ಕೆಲಸ ಮಾಡ್ತೀವಿ. ಕೆಲವರು ಬದುಕು ಕಟ್ಟಿಕೊಳ್ಳಿಕ್ಕೋಸ್ಕರನೇ ಸಿನಿಮಾನ ಮಾಡ್ತಾರೆ, ಡೈರೆಕ್ಷನ್ ಅನ್ನೋ ವೃತ್ತಿಯನ್ನು ಆಯ್ಕೆ ಮಾಡ್ಕೋತಾರೆ. ಯಾಕೆಂದರೆ ಒಬ್ಬ ಡೈರೆಕ್ಟರ್ ಆಗ್ತೀನಿ ಅಂತ ಹೇಳಿದರೆ, ನನ್ನಲ್ಲಿ ಕತೆ ಇದೆ ಅಂತ ಹೇಳಿದ್ರೆ ಒಬ್ಬ ಪ್ರೊಡ್ಯೂಸರ್ ಬರ್ತಾರೆ. ಆ ಪ್ರೊಡ್ಯೂಸರ್ಗೆ ಯಾವ ರೀತಿಯಲ್ಲಿ ಮಂಕು ಹಿಡಿಸ್ತಾರೆ ಅಂತ ಹೇಳಿದರೆ, ಸರ್ 50 ಲಕ್ಷದಲ್ಲಿ ಸಿನಿಮಾ ಮಾಡಿಬಿಡೋಣ, ನನ್ನ ಹತ್ರ TV direct link ಇದೆ, ಈಗ OTT ಕಾಲ, ಸೊ OTTಯಲ್ಲೂ ಡೈರೆಕ್ಟ್ ಲಿಂಕ್ ಇದೆ, ಹಿಂಗೆ ಮಾಡಿಬಿಡೋಣ ಹಂಗೆ ಮಾಡಿಬಿಡೋಣ ಅಂತ ಹೇಳಿ ಒಂದು ಅಡ್ವಾನ್ಸ್ ತಗೊಂಡು ಆತ 50 ಲಕ್ಷ ಕೊಟ್ಟರೆ 30 ಲಕ್ಷ ಅಡ್ವಾನ್ಸ್ ತಗೊಂಡು ಆತ ಡೈರೆಕ್ಷನ್ನು ಕತೆನೇ ಶುರು ಮಾಡಿರಲ್ಲ, ಅಲ್ಲಿ ಅವನು ತನಗೆ ಸ್ವಂತ ಮನೆ ಕಟ್ಕೊಳ್ತಾನೆ, ಇನ್ನೇನೋ ಮಾಡ್ತಾನೆ. ಅಂದರೆ I am not ಡೈರೆಕ್ಟರ್ಗಳ ಮೇಲೆ ಎಲಿಗೇಷನ್ ಮಾಡ್ತಿಲ್ಲ. ಕೆಲವರು ಈ ರೀತಿ ಸುಳ್ಳು ಹೇಳ್ಕೊಂಡು ಕೂಡ ಸಿನಿಮಾ ಮಾಡ್ತೀವಿ ಅಂತ ಬಂದಾಗ ಈ ಬಂಡವಾಳ ಹೂಡ್ಲಿಕ್ಕೆ ಯಾರು ಬಂದಿರ್ತಾರೆ ಅವರು ಸಿನಿಮಾ ರಂಗದ ಮೇಲೆ ಕೆಟ್ಟ ಒಂದು ಮಾತುಗಳನ್ನು ಆಡ್ಕೊಂಡು ಹೊರಟೋಗ್ತಾರೆ. ಈ ಅಯ್ಯೋ ಚಿತ್ರರಂಗದಲ್ಲಿ ಇರೋರೆಲ್ಲ ಇಂಥವ್ರೆ, ಮೋಸ ಮಾಡೋರೆ, ಡೈರೆಕ್ಷನ್ ಮಾಡೋರು ನಮ್ಮ ಹತ್ರ ನಂಬೇಡಿ, ದುಡ್ಡು ತೊಗೊಂಡು ಎಲ್ಲ ಹೋಗ್ತಾರೆ, ಅವ್ನು ನೋಡಿ ಅವ್ನ ಮನೆ ಮೇಲೆ ಮನೆ ಕಟ್ಟಿ ಸೈಟ್ ಮೇಲೆ ಸೈಟ್ ಮಾಡಿಕೊಂಡು ಬದುಕ್ತಿದ್ದಾನೆ, ನನ್ನ ದುಡ್ಡಿಲ್ಲ ಅನ್ನೋ ಒಂದು ಪರಿಸ್ಥಿತಿಯನ್ನು ಕೆಲವರು ತಂದುಬಿಟ್ಟಿದ್ದಾರೆ. ಇದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅಂಥ ಕತೆಗಳನ್ನು ಹೇಳ್ತೀನಿ ನಾನು. ಸೊ ನಾನು ಕೊನೆಯದಾಗಿ ನಾಗರಾಜ್ ಅವ್ರ ಹತ್ರ ಕೇಳಬೇಕು, ನೀವು ಹೇಳಿದ್ದೀರಾ ಕನ್ನಡ ಚಿತ್ರರಂಗ ಹೀಗಿದೆ ಹಾಗಿದೆ ಕೆಟ್ಟ ಸ್ಥಿತಿಯಲ್ಲಿದೆ ಅಂತ ಹೇಳೋದು ಬಿಡಿ, ಒಳ್ಳೆ ಸಿನಿಮಾನ ಮಾಡಿ ಅಂತ ಹೇಳ್ಕೊಂಡು. ಯಾಕೆ ಅಂತ ಹೇಳಿದ್ರೆ ಈ ಚಿತ್ರರಂಗ ನಿಮಗೆ ಒಂದು ಒಳ್ಳೆ ಬದುಕು ಕೊಟ್ಟಿದೆ. ಇವತ್ತು ನೀವೊಂದು ಪ್ರೌಡಾಗಿ ಯಾರು ಏನು ಬೇಕಾದ್ರೂ ನನ್ನ ಬಗ್ಗೆ ಬರೀರಿ, ನನ್ನ ಲೈಫ್ ಹೀಗೆ, ನನ್ನ ಕೆಲಸ ನಾನು ಶ್ರದ್ಧೆಯಿಂದ ಮಾಡ್ತಿದ್ದೀನಿ ಅಂತ ನೀವು ತುಂಬ ಪ್ರೌಡಾಗಿ ಹೇಳ್ಕೊಳ್ತಿದ್ದೀರಾ. ಸೊ ನಿಮಗೆ ನಿಮ್ಮ ಲೈಫ್ ಬಗ್ಗೆ ಮತ್ತು ಚಿತ್ರರಂಗದ ಬಗ್ಗೆ ಒಂದು ಎರಡು ಲೈನಲ್ಲಿ ಹೇಳೋದಾದರೆ ಏನು ಹೇಳ್ತೀರಿ?
ಮೇಡಮ್, ಇವತ್ತು ನಾನು ಚಿತ್ರರಂಗದಲ್ಲಿ ನೀವು ಯಾರನ್ನ ಕೇಳಿದ್ರು Auto Nagaraj ಅಂದರೆ ಗೊತ್ತು. ಕಲಾವಿದ ಆಗಬೇಕು ಅಂತ ಬಂದೆ, ಕಲಾವಿದ ಆಗಲಿಲ್ಲ. ಎಷ್ಟೋ ಸಿನಿಮಾಗಳಲ್ಲಿ ನಟನೆ ಇವತ್ತು ಕೂಡ ಒಳ್ಳೊಳ್ಳೆ ನಿರ್ದೇಶಕರು, ಶಶಾಂಕ್ ಇರ್ಬೋದು, ಮಹೇಶ್ ಬಾಬು ಅವರು, ಪ್ರೇಮ್ ಅವರು ಇರ್ಬೋದು, ಲಕ್ಕಿ ಶಂಕರ್ ಇರ್ಬೋದು, ಸಂತೋಷ್ ಕೊಡನಕೆರೆ ಇರ್ಬೋದು, ಒಂದಷ್ಟು ಜನ ನಿರ್ದೇಶಕರು ನನ್ನನ್ನು ಗುರುತಿಸಿ ಒಂದೊಂದು ಪಾತ್ರಗಳನ್ನ ಕೊಡ್ತಾರೆ.
ಪಾತ್ರಗಳನ್ನು ಮಾಡ್ತಾ ಇದ್ದಾರೆ,
ಪಾತ್ರದ ಜೊತೆ ನಾನು ಏನು ಮಾಡಬೇಕು, ನನ್ನ ಜೀವನ, ನನ್ನ ಸಿನಿಮಾನೇ ನಂಬ್ಕೊಂಬಿಟ್ರೆ ಬೇರೆ ಏನೂ ಮಾಡೋಕ್ಕಾಗಲ್ಲ. ನಾನು ಏನು ಮಾಡಬೇಕು ಅಂತ ಬಂದಾಗ ಆಟೋ ಪಬ್ಲಿಸಿಟಿ ಇಟ್ಕೊಂಡೆ. ಸೊ ಇವತ್ತು ನನ್ನ ಸಿನಿಮಾ ಜರ್ನಿಲಿ ನಾನು ಇವತ್ತು ಬೆಂಗಳೂರಲ್ಲಿ ಬಂದು 20 ವರ್ಷ ನನ್ನ ಸಿನಿ ಜರ್ನಿಲಿ ಬಂದು ಬೆಂಗಳೂರಲ್ಲಿ ಒಂದು ಸ್ವಂತ ಒಂದು ಮನೆ ಕಟ್ಕೊಂಡು ನನ್ನ ಫ್ಯಾಮಿಲಿ ಹ್ಯಾಪಿಯಾಗಿದೆ ಅಂತಂದರೆ ನಾನು ಪ್ರಾಮಾಣಿಕವಾಗಿ ಪ್ರೊಡ್ಯೂಸರ್ಗೆ ಮಾಡಿರುವಂಥ ಕೆಲಸದಿಂದ ನಾನು ಪ್ರಾಮಾಣಿಕವಾಗಿ ನನ್ನ ಜೀವನನ ನಾನು ಕಟ್ಕೊಂಡಿದ್ದೀನಿ. ಸೊ ಸಿನಿಮಾನ ಪ್ರೀತಿ ಮಾಡಿ, ಬೇರೆ ಥರನೇ ನೀವು ಯೋಚನೆ ಮಾಡೋದು ಬಿಟ್ಟು ಸಿನಿಮಾನ ಪ್ರೀತಿ ಮಾಡಿ, ಪ್ರೊಡ್ಯೂಸರ್ನ ಡೈರೆಕ್ಟರ್ನ ಉಳಿಸ್ಬೇಕು, ಪ್ರೊಡ್ಯೂಸರ್ನ ಉಳಿಸ್ಬೇಕು, ಒಳ್ಳೆ ಕತೆ ಮಾಡಬೇಕು, ಒಳ್ಳೆ ಒಂದಷ್ಟು ಜನ ಸಿನಿಮಾದಲ್ಲಿ ಬದುಕನ್ನು ಕಟ್ಕೊಳ್ಳೋರಿಗೆ ದಾರಿದೀಪ ಆಗುವಂಥ ಇದ್ದರೆ ಸಿನಿಮಾ ನಮಗೆಲ್ಲವೂ ಕೊಡುತ್ತೆ. ನನಗೆ ಈಗ 18 ವರ್ಷದಲ್ಲಿ ನನಗೆ ಸಿನಿಮಾ ಎಲ್ಲನೂ ಕೊಟ್ಟಿದೆ. ಸಿನಿಮಾ ನನಗೆ ಮನೆ ಕೊಟ್ಟಿದೆ, ಕಾರ್ ಕೊಟ್ಟಿದೆ, ಒಳ್ಳೆ ಫ್ಯಾಮಿಲಿ ಕೊಟ್ಟಿದೆ. ಆರಾಮಾಗಿ ಓಡಾಡ್ಕೊಂಡು ಸಿನಿಮಾನ ಕೆಲಸ ಮಾಡಿಕೊಂಡು ನಿಜ ಜೀವನದಲ್ಲಿ ಒಳ್ಳೆ ಲೈಫನ್ನು ಕಟ್ಕೊಂಡಿದ್ದೀನಿ. ಸಿನಿಮಾ ನನಗೇನು ಮೋಸ ಮಾಡಿಲ್ಲ. ಸಿನಿಮಾ ನನಗೆ ಮೋಸ ಮಾಡ್ತು, ಸಿನಿಮಾ ನನಗೆ ದ್ರೋಹ ಬಗೀತು, ನೀವು ಮಾಡ್ಕೊಂಡ್ರು ಅಂತ ಕೆಟ್ಟ ಕೆಲಸಗಳಿಗೆ ಸಿನಿಮಾ ಮೋಸ ಮಾಡೋದು. ಒಳ್ಳೇದೇ ಯೋಚನೆ ಮಾಡಿ, ಒಳ್ಳೇದೇ ಆಗುತ್ತೆ. ಕೆಟ್ಟದಾಗಿ ಯೋಚನೆ ಮಾಡಿ, ಕೆಟ್ಟದಾಗುತ್ತೆ. ಮಿರರ್ ಥರ ಲೈಫ್ ಅಷ್ಟೇ. ಮಿರರ್ ಮುಂದೆ ನಿಂತ್ಕೊಂಡ್ರೆ ನಗಿದ್ರೆ ನಗುತ್ತೆ, ಹುಗಿದ್ರೆ ಹುಗಿಯುತ್ತೆ.
ಇದು ನಾಗರಾಜ್ ಅವರ ಮಾತು. ಒಟ್ಟಾರೆ ಹೇಳೋದಾದ್ರೆ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾಗಳನ್ನು ಮಾಡೋಣ, ಕ್ವಾಲಿಟಿ ಸಿನಿಮಾಗಳನ್ನು ಮಾಡೋಣ, ಜೆನ್ವಿನ್ ಆಗಿ ಜನರಿಗೆ ರೀಚ್ ಮಾಡ್ಸೋಣ, ಜೆನ್ವಿನ್ ಆಡಿಯನ್ಸ್ನ ಕರೆತರೋಣ ಅಂತ ಹೇಳೋದು ಅವರ ಮಾತು, ಅದು ನಮ್ಮ ಮಾತು ಕೂಡ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಮತ್ತಷ್ಟು ಒಳ್ಳೆ ಒಳ್ಳೆ ಟಾಪಿಕ್ ಜೊತೆ, ವಿಶೇಷ ವ್ಯಕ್ತಿಗಳ ಜೊತೆ, ಸ್ಟಾರ್ಗಳ ಜೊತೆನೋ ಡೈರೆಕ್ಟರ್ ಜೊತೆನೋ ಮಾತಾಡ್ತೀನಿ. ಅಲ್ಲಿ ತನಕ ನೀವೆಲ್ಲರೂ ಟೇಕ್ ಕೇರ್, ಗುಡ್ ಬೈ.